ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅಶ್ವಿನಿ ಗೌಡ. ನಾವು ಅನ್ಕೊಂಡು ಬಂದ್ವಿ ಒಬ್ಬ ಪ್ರಗತಿಪರ ರೈತನ ನಾವಿಲ್ಲಿ ಮೀಟ್ ಮಾಡ್ತೀವಿ ಅಂತ. ಬಟ್ ಇಲ್ಲಿ ಇವರು ಕೂಡು ಕುಟುಂಬ, 22 ಜನ ಇದಾರಂತೆ ಈ ಕೂಡು ಕುಟುಂಬ. ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅಶ್ವಿನಿ ಗೌಡ. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಾಧಕರ ಬಗ್ಗೆ ಹೇಳೋಣ. ಇವತ್ತು ಒಂದು ಪ್ರಗತಿಪರ ರೈತ ಅವರ ಫ್ಯಾಮಿಲಿನಲ್ಲಿದ್ದೀವಿ ಅಥವಾ ಒಂದು ರೈತ ಕುಟುಂಬದ ಜೊತೆ ಇದ್ದೀವಿ ಅಂತ ಹೇಳಿದರೆ ತುಂಬ ಖುಷಿ ಆಗುತ್ತೆ. ನಾವು ಅಂದ್ಕೊಂಡು ಬಂದ್ವಿ ಒಬ್ಬ ಪ್ರಗತಿಪರ ರೈತನ ನಾವಿಲ್ಲಿ ಮೀಟ್ ಮಾಡ್ತೀವಿ ಅಂತ. ಬಟ್ ಇಲ್ಲಿ ಇವರು ಕೂಡು ಕುಟುಂಬ, 22 ಜನ ಇದಾರಂತೆ ಈ ಕೂಡು ಕುಟುಂಬ. ಕೂಡು ಕುಟುಂಬ ಪ್ಲಸ್ ಪ್ರಗತಿಪರ ರೈತರು ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಇವರು ಹೇಳ್ತಾರೆ ಎಲ್ಲ ಕೆಲಸನೂ ನಾವೇ ಮಾಡ್ಕೊಳ್ತೀವಿ, ಹೆಚ್ಚಾಗಿ ನಾವು ಯಾವ ಕೂಲಿ ಆಳುಗಳನ್ನು ಕರ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಈ ತೋಟದಲ್ಲಿ ಏನಿಲ್ಲ, ನಾನು ಒಂದು ರೌಂಡ್ ಹಾಕ್ಕೊಂಡು ಬಂದೆ, ಬಟ್ ನನಗೆ ನಿಜವಾಗ್ಲೂ ಒಂಥರ ಸ್ವರ್ಗನೇ ಇದೆ ಇಲ್ಲಿ ಅಂತ ಅನ್ನಿಸ್ತು. ಅದು ಎಲ್ಲ ಎಕ್ಸ್ಪ್ಲನೇಷನ್ ನಾನು ಕೊಡಲ್ಲ, ಅದನ್ನು ನಮ್ಮ ಇವತ್ತಿನ ಪ್ರಗತಿಪರ ರೈತರೇ ಕೊಡ್ತಾರೆ. ಬನ್ನಿ ಇವತ್ತು ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಮ್ಮ ಪ್ರಗತಿಪರ ರೈತರನ್ನ ಸ್ವಾಗತ ಮಾಡೋಣ. ನಮಸ್ಕಾರ ಸರ್,
ನಮಸ್ತೆ ಮೇಡಮ್.
ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್. ಅಮ್ಮ ನಿಮಗೂ ನಮಸ್ಕಾರ. ಕೂಡು ಕುಟುಂಬದ ರೂವಾರಿ ನೀವು, ನಿಜವಾಗ್ಲೂ ಖುಷಿ ಆಯಿತು ಸರ್ ನಿಮ್ಮ ಇಬ್ಬರನ್ನ ಮೀಟ್ ಮಾಡೋಕ್ಕೆ ಅಂತ ಹೇಳಿ ನಾವಿಲ್ಲಿಗೆ ಬಂದಿದ್ದು. ಭಾಳ ಅಂದರೆ ಭಾಳ ಖುಷಿ ಆಯಿತು ಸರ್. ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಪ್ರಕಾಶ್ ಅಂತ.
ಹ್ಞೂ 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 ನೀವು ಟೋಟಲ್ ಎಷ್ಟು ಜನ ಸರ್ ಗಂಡ್ಮಕ್ಳು?
ನಮ್ಮದು ಗ್ರಾಮ ಅನಂತನಹಳ್ಳಿ, ವಿಜಯನಗರ ಜಿಲ್ಲಾ, ಹರಪನಹಳ್ಳಿ ತಾಲೂಕು, ಅನಂತನಹಳ್ಳಿ ಗ್ರಾಮ. ಮೇಡಮ್, ಟೋಟಲ್ ನಾವು ಟೋಟಲ್ ನಮ್ಮ ಫ್ಯಾಮಿಲಿ ಒಂದು 22 ಜನ ಅದ ಮೇಡಮ್.
22 ಜನ.
22 ಜನ.
ಹಾಂ, ಅದರಲ್ಲಿ ನೀವು 5 ಜನ, 4 ಜನ ಇದ್ದೀರಾ.
ನಾವು ಗಂಡು ಮಕ್ಳು 4 ಜನ ಮೇಡಮ್. 4 ಜನ ಗಂಡು.
ಹಾಂ, ನೀವು ಚಿಕ್ಕವರಾ ದೊಡ್ಡವರ?
ಇಲ್ಲ, ದೊಡ್ಡವರು ನಮ್ಮ ಮನೆಯವ್ರು ನಮ್ಮ
ಆತ್ ದೊಡ್ಡತ್ತ.
ಹಾಂ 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 ಹಾಂ
ಮನೆಯವ್ರು ಬರ್ತಾರೆ. ನಾವು ನಾನು ಎರಡನೇದು, ಮೂರನೇೊಬ್ಬನ ಮೊಬೈಲ್ ಶಾಪ್ ಐತಿ, ನಾಲ್ಕನೇ ರವಿಚಂದ್ರ ಅಂತ ಮೇಡಮ್.
ಈಗ ಹೋದಲ್ಲ
ಹಾಂ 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 ರವಿಚಂದ್ರ ಅವರೇ ಪ್ರಗತಿಪರ ರೈತ ಅಂತ ಗುರುತಿಸ್ಕೊಂಡಿರೋದು.
ಅವರೇ ಸರ್
ನೀವು ರವಿಚಂದ್ರ ಅವರ ಅಣ್ಣ. ನೀವು ಸರ್, ನೀವೇನ್ ಕೆಲಸ ಮಾಡ್ತೀರಾ ಸರ್ ಇಲ್ಲಿ?
ನಾವು SLC ಮಟ್ಟ ಓದಿದೆ ಮೇಡಮ್. ಆಮೇಲೆ ಕಡೆ ಕೃಷಿಯಲ್ಲೇ ಭಾಗವಹಿಸಿದೆ. ನಾನು ನರ್ಸರಿ ಮಾಡ್ಕೊಂಡೆ, ಕುರಿ ಫಾರಮ್, ನರ್ಸರಿ ಕುರಿ ಫಾರಮ್.
ಅಂದ್ರೆ ನೀವು ಫ್ಯಾಮಿಲಿನಲ್ಲಿ ಇಷ್ಟು ಇವರು ಇಂತಿಂತ ಕೆಲಸ ಮಾಡ್ಬೇಕು ಅಂತ ಹಂಚ್ಕೊಳ್ತೀರಾ?
ಎಲ್ಲ ಜೇಂಟ್ ಮಾಡ್ತಿದೀವಿ, ಎಲ್ಲ ಜೇಂಟ್ ಮಾಡ್ತಿದ್ದೀವಿ. ಈಗ ಅಂದ್ರೆ ಭಾಳ ಭಾಳ ಕೆಲಸ ಅದಲ್ಲ. ನನಗೆ ಒಂದು ನರ್ಸರಿ ಅಂದ್ರೆ ಕುರಿ ಫಾರಮ್ ಮಾಡ್ಕೊತಿದ್ದಾನೆ, ನಮ್ಮ ತಮ್ಮ ಜಮೀನು ಹುಡ್ಕೊಂತಿದಾರೆ, ನಮ್ಮ ಅಣ್ಣ ನಮ್ಮ ತಮ್ಮ ಜಮೀನು ಹುಡ್ಕೊಂತಿದಾರೆ.
ಹ್ಮ್ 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 ಹ್ಮ್
ಏನಾರ ಕಷ್ಟ ಹಂಗೇನತ್ತಂದ್ರೆ ಎಲ್ಲರೂ ಹೋಗಿ ಹೊಲದ ಜಮೀನಾಗ ಕೆಲಸ ಮಾಡ್ತಾವೆ. ನಾವೇ ರಾಗಿ ಕಟಾವು ಮಾಡ್ತೇವೆ, ನಾವೇ ಹೋಗ್ತಾವೆ. ಆಳು ಭಾಳ ಕರ್ಕೊಲ್ಲ ಮೇಡಮ್, ಸ್ವಲ್ಪ ನಮಗೆ ಒಂದು 2-3 ಜನ ಜಾಸ್ತಿ ಇತ್ತಂದ್ರೆ ಕರ್ಕೊಂತಾನೆ, ಇಲ್ಲಾಂದ್ರೆ ನಾವೆಲ್ಲ ಮನೆ ಮಾಡ್ಬಿಡ್ತಾನೆ.
ನೀವೇ ಮಾಡ್ತೀರಾ? ಎಲ್ಲ ನೀವೇ ಮಾಡ್ತೀರಾ?
ಈಗೆಲ್ಲ ನಾವು ಮಾಡೋದು. ಅಲ್ಲಿ ಬೀಜ ಹಾಕಿರ್ತಾರಲ್ಲ ಅವೆಲ್ಲ ನಮ್ಮ ಮನೆಯರ ಮೇಡಮ್. ಈ ಕೆಲಸ ಇಲ್ಲಲ್ಲ, ಎಲ್ಲ ನಾವೇ ಮಾಡ್ತಿದ್ದೇವೆ.
ಎಲ್ಲ ಫ್ಯಾಮಿಲಿ ಸೇರಿ ಮಾಡ್ತೀರಾ? ಹಾಂ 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 ಸರ್, ಇದು ಹೆಂಗೆ ಸರ್, ನೀವು ಯಾವ ರೀತಿ ಬೆಳಿತೀರಾ ಇಲ್ಲಿ ನರ್ಸರಿ ಮಾಡೋದು ಅದು ಎಲ್ಲ?
ಮೇಡಮ್, ನರ್ಸರಿ ಅಂದ್ರೆ ಈಗ ರೈತರು ಕಸ್ಟಮರ್ ಬಂದಿರ್ತಾರೆ, ನನಗೆ ಸಸಿ ಬೆಳೆಸ್ಕೊಡ್ಬೇಕಪ್ಪ ನೀನು, ಆಯ್ತು ಬೆಳೆಸ್ಕೊಡ್ತಾನೆ ಅಂತ ಇದೀನಿ. ಆಮೇಲೆ ಕಡೆಗೆ ಅವರು ಬೀಜ ಕೊಟ್ಟರೆ ಒಂದು ರೇಟು, ನನ್ನ ಬೀಜ ತಗೊಂಡು ಖರೀದಿ ಮಾಡಿದ್ರೆ ಒಂದು ರೇಟು. ಈಗ ನಾನು ಚಿಲ್ಲಿ ಹಾಕಿದ್ರೆ ಇವತ್ತು ಬೀಜ ಹಾಕಿದ್ರೆ ಅಂದ್ರೆ ಒಂದು ತಿಂಗಳು ಬೇಕು ಮೇಡಮ್ ಅದು ಸಸಿ ನಾಟಿ ಮಾಡಕ್ಕೆ ಹೊಲ್ದಾಗ ಹೋಗಿ. ನಾನು ಇಲ್ಲಿಂದ ಒಂದು ಬೀಜ ಇವತ್ತು ಸಸಿ ಟ್ರೈ ಹಾಕಿದ್ರೆ ಅಂದ್ರೆ ಚಿಲ್ಲಿ ಬೀಜ ಆದರೆ ಒಂದು 8 ದಿವಸ ಬೇಕು ಮೊಳಕೆ ಮಾಡೋಕೆ. ಅದು 8 ದಿನ ಮ್ಯಾಗ ಬೆಡ್ಡಿ ಬಂದಿರ್ತದೆ ಮೇಡಮ್. ಅಲ್ಲಿ ಒಂದು 20 ದಿವಸ ಬೆಡ್ಡಾಗ ಇರ್ತೈತಿ. ಆಮೇಲೆ ಕಡೆ ನಾನು ಡೆಲಿವರಿ ಕೊಡ್ತೇನೆ ರೈತರಿಗೆ. ಅದು ಒಂದು ಕಂಪ್ನಿ ಒಂದು ರೇಟ್ ಮೇಡಮ್. ಈ ಸೀಸನ್ ಕಂಪ್ನಿ ಒಂದು ರೇಟು, ಸನ್ಮಿಸ ಕಂಪ್ನಿ ಒಂದು ರೇಟು, ತಾರಾ ಕಂಪ್ನಿ, ಆವಾತಿ ಈ ಥರ ಕಂಪ್ನಿ ಅವಲ್ಲ, ಕಂಪ್ನಿ ಮೇಲೆ ಒಂದು ರೇಟು. ಈ ಜಾಸ್ತಿ ಜಾಸ್ತಿ ದುಡ್ಡು ಅಂದರೆ ಸೀಸನ್ ಕಂಪ್ನಿ. ಒಂದು ಟೊಮಟೆ ಸಸಿ 1 ರೂಪಾಯಿ 50 ಪೈಸೆ ಮೇಡಮ್.
1 ರೂಪಾಯಿ, 1.5 ರೂಪಾಯಿ.
1.5 ರೂಪಾಯಿ ಒಂದು ಟೊಮಟೆ ಸಸಿ. ಚಿಲ್ಲಿ ಆದ್ರೆ 1 ರೂಪಾಯಿ ಮೇಡಮ್. ಅದ್ರಾಗ ಕಮ್ಮಿ ಹೋದಾವ 60% ಸಸಿನ ಕೊಡ್ತಾರೆ. ಆಮೇಲೆ ಕಡೆಗೆ ಅವರು ರೈತರು ಬೀಜ ಅಂತ ಕೊಟ್ರೆ ನನಗೆ ಬೆಳೆಸ್ಕೊಡ್ಬೇಕಪ್ಪ ಇಷ್ಟಂತ ಕೊಡ್ತದೆ. 45ರಿಂದ 50 ಪೈಸೆ ಒಂದು ಸಸಿ ಟ್ರೈ, ಒಂದು ಟ್ರೈಯಾಗ 98 ಇರುತ್ತೆ ಮೇಡಮ್. ಅದನ್ನ ನಾನಾ ನಾಟಿ ಮಾಡಿ ಕೊಟ್ರಂದ್ರೆ 45 ರೂಪಾಯಿ ಒಂದು ಟ್ರೈ ಕೊಡ್ತಾರೆ. ಅವರು ಬೀಜ ಆದರೆ 1 ರೂಪಾಯಿಗೆ ಒಂದು, 1.5 ರೂಪಾಯಿಗೆ ಒಂದು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ
ಮೇಡಮ್? ಇದು ಮಾಡೋಕೆ ಈಗ 6ನೇ ವರ್ಷ ಮೇಡಮ್. ಅದು ನನಗಿದು ಸಹಾಯಧನ ಆಗಿದ್ದು ತೋಟಗಾರಿಕೆ ಇಲಾಖೆಯಿಂದ ಆಗಿತ್ತು ಮೇಡಮ್.
6ನೇ ವರ್ಷ. ತೋಟಗಾರಿಕೆ ಇಲಾಖೆಯಿಂದ.
ಇದು ನನ್ನ ಕೈ ಮಾಡೋಕ್ಕಾಗಲ್ಲ. ನಮ್ಮ ಮೇಡಮ್ ಅವರಾದ್ರು ಒಂದು ಹೇಳಿದೆ, ಅರ್ಜಿ ಹಾಕಿದೆ. ನಮ್ಮ MLA ಸಾಹೇಬ್ರಾದ್ರು ಮಾಡಿಕೊಟ್ರೆ ಸರ್, ಅಪೇಕ್ಷೆ ಬಿಟ್ಟು ಭಾಳ ಕೇಳ್ತಾರೆ ಅಂದು 2 ಟೈಮ್ ಅರ್ಜಿ ಹಾಕಿದ್ದೆ, ಸಿಗಲಿಲ್ಲ. 3ನೇ ಟೈಮ್ ಸಿಗ್ತೀವಿ ಮೇಡಮ್. ಅವ್ರ ಮಾಹಿತಿ ತಗೊಂಡು ಮಾಡಿದೆ.
ಮಾಡ್ತಾ ಇದ್ದೀರಾ. ಹೇಗೆ ನಿಮ್ಗೆ ಕನೆಕ್ಟ್ ಆದ್ರು ಸರ್ ತೋಟಗಾರಿಕೆ
ತೋಟಗಾರಿಕೆ ಇಲಾಖೆಯಿಂದ ಮೇಡಮ್? ನನಗೆ 2008-9ರಿಂದ ನಾನು ಅಷ್ಟು ಅನುಮತಿ ಇದ್ದಿಲ್ಲ. ನಾನು ಸುಮ್ಮನೆ ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ದೆ. ಆಮೇಲೆ ಕಡೆ ಕೃಷಿ ಒಳಗೆ ಭಾಗ್ಯ ಇದೆಲ್ಲ, ಅಲ್ಲಿಂದ ಸಂಪರ್ಕ ಈ ತೋಟಗಾರಿಕೆ ಇಲಾಖೆಗೆ ಸಾಹೇಬರು, ಯಡಿಯ ಸಾಹೇಬರು ಸಂಪರ್ಕ ಬಳಸಿ ಅಂದೆ. ತೋಟಗಾರಿಕೆ ಇಲಾಖೆಯಿಂದ ನಮ್ಮ ಸಾಹೇಬ ಅವ್ರು ಏನಂತಾರೆ ಮಾಹಿತಿ ಈ ಥರ ಮಾಡ್ಕೊಂಡು ಜಮೀನು ಜಾಸ್ತಿ ಐತಿ ಇಂದು ಯಾಕೆ ಮಾಡಂಗಿಲ್ಲ ನೀನು ಅಂತಂದ್ರೆ ಅವ್ರ ಮಾಹಿತಿ ಪ್ರಕಾರ ಓದಿ ಮೇಡಮ್. ಅವ್ರು ಹೇಳಿದಂಥ ಸಹಾಯಗಳು ಪಡ್ಕಂದೆ, ಆ ಇಂಪ್ಲಿಮೆಂಟ್ಸ್ ಆಗಲಿ ಏನೋ ಒಂದು ಸಹಾಯದೆಲ್ಲ ಪಡ್ಕೊಂಡು ಅವ್ರು ಮಾಡಿರೋಂಥ ಸಲಹೆಗೆ ನಾವು ಇಷ್ಟು ಬಂದಿದ್ದೀವಿ.
ಸರ್, ಇಂಪ್ಲಿಮೆಂಟ್ಸ್ ಅಂತ ಹೇಳಿದ್ರಿ, ಈಗ ಮುಂಚೆ ಹೆಂಗ್ ಮಾಡ್ತಿದ್ರಿ ಸರ್? ಅಂದ್ರೆ ತೋಟಗಾರಿಕೆ ಇಲಾಖೆ ಕನೆಕ್ಟ್ ಆಗೋದಕ್ಕಿಂತ ಮುಂಚೆ ನಿಮ್ದು ಸಾಂಪ್ರದಾಯಿಕ ಕೃಷಿ ಅಂತ ಇರುತ್ತೆ ಸರ್, ಆ ಸಾಂಪ್ರದಾಯಿಕ ಕೃಷಿಗೂ ಈಗ ತೋಟಗಾರಿಕಾ ಇಲಾಖೆ ಜೊತೆ ಕೈ ಜೋಡಿಸಿ ಮಾಡ್ತಾ ಇರೋ ಕೃಷಿಗೂ ಏನು ಡಿಫ್ರೆನ್ಸ್ ಇದೆ ಸರ್?
ಸರ್, ಡಿಫರೆನ್ಸ್ ಅಂದರೆ ಅವಾಗ ಅಷ್ಟು ಮಾಹಿತಿ ಇದ್ದಿಲ್ಲ, ನಾವು ಸುಮ್ಮನೆ ಬೆಳಿತಿದ್ವಿ, ಅಷ್ಟು ಇಳುವರಿ ಬರ್ತದಿಲ್ಲ, ಮಾಹಿತಿ ಗೊತ್ತದಿಲ್ಲ. ನಾವು ಹಿಂಗೆ ರೋಡ್ ಸೈಡ್ ಇರೋಸ್ಕರ ನಮ್ಮ ಸಾಹೇಬ್ ಅಡ್ಡಾಡ್ತಾರೆ ಇಲ್ಲಿ ಕೃಷಿ ಇಲಾಖೆ ತೋಟಗಾರಿಕೆ. ಇವು ಏನಪ್ಪ ವರ್ಷದಾಗ 2-3 ಬೆಳೆ ಬೆಳಿತಾರಲ್ಲ, ಎಷ್ಟು ಚೆನ್ನಾಗಿ ಬೆಳಿತಾರ. ಈ ಅರ್ಪಳ್ಳಿಂದ ಹರಿಹರ ಮಟ್ಟ ಹೋದ್ರೂ ಬೆಳೆ ಬೆಳಿತಿದ್ದಲ್ಲ, ನಮ್ದು ಅಷ್ಟೇ ಸರಿ. ಯಾಕೆ ಅವರು ಇಲ್ಲಿ ಒಂದೊಂದಳಿ ಬಂದು ಸಲ ಭೇಟಿ ಮಾಡ್ಬೋದು ಅಂತ ಅವ್ರು ತಲೆ ಕತ್ತೆ ಮೇಡಮ್, KDS ಸಾಹೇಬ್ರು. ಸರಿ, ಒಂದ್ಸಲ ಬಂದು ಭೇಟಿ ಮಾಡಿದ್ರು, ನಿಮ್ದು ಯಾವ ಊರು ಏನಂತ ಕೇಳಿದ್ರು. ಸರ್ ಹಿಂಗೆ ಅನಂತನಹಳ್ಳಿ ಈ ಥರ ರೈತರಂದ್ವಿ. ಅವರು ಬಂದ್ರಕ್ಕೋಸ್ಕರ ನಮಗೆ ಹೆದರಿಕೆ ಆಗ್ಬಿಡ್ತು. ಜೀರಪ್ಪ ಹಾಕಿ ಅಂದ್ರು. ಅವಾಗ ಗೊಬ್ಬರದ ಕೊರತೆ ಇತ್ತು. ನಾನು ಒಂದು 20-30 ಪ್ಯಾಕೆಟ್ ಗೊಬ್ಬರ ತಂದೆ. ಅವಾಗ ರೈತರಿಗೆ ಒಂದೇ ಪ್ಯಾಕೆಟ್ ಕೊಡೋರು. ನಾನು ಯಾಕಪ್ಪ ಇವರೆಲ್ಲ ಬಂದ್ಬಿಟ್ರು ಕಾರಕ್ಕೆ ಅಂದು ಆ ಮಾಹಿತಿ ಇತ್ತಲ್ಲ. ಇಲ್ಲಪ್ಪ ನಾವು ತೋಟಗಾರಿಕೆ ಕೃಷಿ ಇಲಾಖೆಯವರು ನೋಡಕ್ಕೆ ಬಂದೆ, ಚೆನ್ನಾಗಿ ಬೆಳಿತಿ ಅಂತಂದ್ರೆ ಅವತ್ತು ಬಂದಾಗ ನಿಮ್ಮ ತಂದೆ ಕರ್ಕೊಂಡು ಆಫೀಸಿಗೆ ಬರ್ರಿ ಅಂದ್ರೆ ಅವತ್ತಿನ ಸಂಪರ್ಕ ಮೇಡಮ್ 2008ರಿಂದ ಸಂಪರ್ಕ ಇದೆ ನನಗೆ. ಆಮೇಲೆ ಕಡೆ ಅದಾದ್ಮೇಲೆ ತೋಟಗಾರಿಕೆ ಇಲಾಖೆ ಹೋದೆ, ಅವ್ರು ಹೇಳಿದ್ರು ಅಲ್ಲಿಂದ ಸಂಪರ್ಕ 2008ರಿಂದ ಸಂಪರ್ಕ ಮಾಡ್ಕೊಂತ ಬಂದೆ ಮೇಡಮ್. ಅಲ್ಲಿಂದ ಇಲ್ಲಿ ಮಟ್ಟ ಯಾವ ಮಾಹಿತಿ ಕೇಳಿದ್ರೆ ಎಲ್ಲ ಹೇಳ್ತಾರ. ಈಗ ನಮ್ಮ ಮಾವಿನ ತೋಟಕ್ಕೆ ಔಷಧಿ ಬತ್ತಂದ್ರೆ ಬಂದ್ರ ಸ್ಪೀಡಿಗೆ ಬಂದು ಅದು ಯಾವ ಮಾಹಿತಿ ಔಷಧಿ ಹೊಡಿಬೇಕು, ಇಷ್ಟು ಗ್ರಾಮು ಇಷ್ಟಂತ ಬಂದು ತೋರಿಸ್ಕೊಟ್ಟಕಾರ. ಆಮೇಲೆ ಕಡೆ ರಾಗಿ ಏನಾರು ರೋಗ ಬತ್ತಂದ್ರೆ ಕೃಷಿ ಇಲಾಖೆಯವ್ರು ಬರ್ತಾರೆ. ಆಮೇಲೆ ಕಡೆ ಕುರಿ ಫಾರಮಿಂದ ಏನಾರ ರೋಗ ತಜ್ಞರ ಸಲಹೆ ತಗೊಂಡು ಅವ್ರು ಕಾಂಪೌಂಡ್ ಕರ್ಕೊಂಬಂದು ಇಂಜೆಕ್ಷನ್ ಮಂಕ್ಷನ್ ಎಲ್ಲ ಕೊಟ್ಟೋಕಾರ ಮೇಡಮ್.
ಏನೇನಿದೆ ಸರ್ ಇಲ್ಲಿ?
ನನ್ನ ಹತ್ರ ಈಗ ಇದು ನರ್ಸರಿ ಒಂದಿದೆ, ಕುರಿ ಫಾರಮ್ ಒಂದು, ಎರಡು ಜೇನು ಸಾಕಾಣಿಕೆ, ತೋಟಗಾರಿಕೆ, ಅಂತರ್ ಬೆಳೆ ಎಲ್ಲ ಮಾಡ್ತದೆ.
ಓಕೆ. ಅಂತರ್ ಬೆಳೆನಲ್ಲಿ ಏನೇನು ಬೆಳೀತಾ ಇದೆ?
ಅದು ಮಾವು, ಸಪೋಟ ಅದು.
ಸರ್, ಇದರಲ್ಲಿ ಈಗ ನೀವು ಯಾವ್ಯಾವ ಬೀಜಗಳನ್ನ ಬಿತ್ತನೆ ಮಾಡ್ತೀರಾ ಸರ್ ಈಗ?
ಇದ್ರೊಳಗೆ ಟೊಮೊಟೊ, ಚೆಂಡಿ ಹೂವು, ಎಲಿಕೋಸು, ಬದನೆಕಾಯಿ. ಅವ್ರ ರೈತರು ಯಾವ ಕಲ್ತಾರ ಆ ಸಸಿ ಮಾಡಿ ಕೊಡ್ತಾರೆ ಮೇಡಮ್.
ನೀವು ಈ ಥರ ನರ್ಸರಿ ಮಾಡಬೇಕು ಅನ್ಕೊಂಡಿರೋ ಅಂತ ರೈತರಿಗೆ ಏನು ಮಾಹಿತಿ ಕೊಡ್ತೀರಾ?
ನಾ ಮಾಹಿತಿ ಅಂದ್ರೆ ನಮ್ಮ ಹತ್ರ ಗಿಡ ಚೆನ್ನಾಗಿ ಸಿಗ್ತದವು, ಇಳುವರಿ ಜಾಸ್ತಿ ಬರ್ತೈತಿ, ಚೆನ್ನಾಗಪ್ಪ ಅಂತ ಕೊಡ್ತಿದ್ದಾರೆ ಮೇಡಮ್. ಅವರು ಬರ್ತಾರ, ತಗೊಂತಾರ, ಹೋಗ್ತಾರ. ಅಂದರೆ ರೋಗ ರುಜಿನ ಬಂದರೆ ಮಾಹಿತಿ ಹೇಳ್ತದೆ ನಾವು ಈ ಥರ ಔಷಧಿ ಹೊಡಿಬೇಕಂತಂದು. ಅವರು ಕಂಪ್ನಿಯವ್ರು ಬರ್ತಾರೆ, ಈ ರೋಗ ಬತ್ತಂದ್ರೆ ಸರ್ ಇದಕ್ಕೆ ಏನು ಔಷಧಿ ಹೊಡಿಬೇಕಂದ್ರೆ ಕಂಪ್ನಿಯವ್ರು ಬಂದು ಹೇಳ್ತಾರೆ, ಅವ್ರು ಮಾಹಿತಿ ಕೊಡ್ತಾರೆ.
ನಿಮಗೆ ಕೃಷಿ ಇಲಾಖೆ ಏನಾದರೂ ಟ್ರೈನಿಂಗ್ ಕೊಟ್ಟಿತ್ತಾ ಇದೆಲ್ಲ?
ಇದು ಮಾಡಕ್ಕೆ ನರ್ಸರಿ ಟ್ರೈನಿಂಗ್ ಹೋಗಿದ್ದೆ ಸರ್ ಮೇಡಮ್. ಒಂದ್ಸಲ ಹೋಗಿದ್ದೆ ಮೇಡಮ್, ಒಂದು ಮೀಟಿಂಗ್ ಇತ್ತು, ಟ್ರೈನಿಂಗ್ ಹೋಗಿದ್ದೆ ಮೇಡಮ್ ದಾವಣಗೆರೆ ಒಳಗೆ.
ಹೋಗಿದ್ರಾ? ಇದಕ್ಕೆಲ್ಲ ಏನು ನಿಮಗೆ ಸಬ್ಸಿಡಿ ಲೋನ್ ಏನಾದರೂ ಇದೆನಾ?
ಇಲ್ಲ ಮೇಡಮ್, ಎಲ್ಲ ಸಬ್ಸಿಡಿನ ಲೋನ್ ಸಹಾಯಧನ ಕೊಟ್ಟರು. ನಾನೊಂದು 10% ಖರ್ಚು ಮಾಡಿದೆ ಅಷ್ಟೇ ಲೇಬರಿಗೆ.
ಇನ್ನು 90% ಓಕೆ.
90% ಸಬ್ಸಿಡಿ ಇದೆ ಮೇಡಮ್.
ಇದು ಬೀಜಗಳನ್ನ ಹಾಕ್ತಿರಲ್ಲ, ಮೊಳಕೆ ಒಡಿಸೋದ್ರಿಂದ ಹಿಡಿದು ಅದು ಸಸಿ ಮಾಡೋದ್ರವರೆಗೂ ಆ ವಿಧಾನ ಹೆಂಗಿರುತ್ತೆ ಸರ್ ನಿಮ್ಮದು?
ಸರ್, ಈಗ ಬೀಜ ಹಾಕ್ಬೇಕಪ್ಪ ಅಂದ್ರೆ ಅದು ಬೆಡ್ ಮಾಡಿರ್ತೇವೆ. ಬೆಡ್ ಒಂದು 3 ಅಡಿ ಇರ್ತೈತೆ ಮೇಡಮ್. 3 ಅಡಿ ಅಂದ್ರೆ 1.5 ಟ್ರೈ ಅದು. ಅದು 3 ಅಡಿ ಬೆಡ್ ಮಾಡಿ ಒಂದು 100 ಅಡಿ ಲೆಂತ್ ಇರ್ತೈತಿ. ಅದ್ರೊಳಗೆ ಒಂದು ಸೈಡು 110 110 ಇರ್ತೈತೆ ಮೇಡಮ್. ಅಲ್ಲಿಗೆ ಒಂದು 10,000 ಸಸಿ ಹಿಡಿತೈತಿ ಜಾಗ, ಒಂದೇ ಬೆಡ್. ಆ ಬೆಡ್ನಾಗ ನಾವು ಮೊಳಕೆ ಇವತ್ತು ಹಾಕಿದ್ರಂದ್ರೆ 5 ದಿನ ಬೇಕು ಮೇಡಮ್. ಅದನ್ನು ಈಟೊಳಗೆ ಒಳಗ್ತವೆ, ಪ್ಲಾಸ್ಟಿಕ್ ಕವರ್ ಮುಚ್ಚಿ. ಅದು ಮೊಳಕೆ ಆದ್ಮೇಲೆ ಬೆಡ್ಡಿ ತಂದಿಕ್ತವೆ. ಬೆಡ್ಡಿ ತಂದಿಕ್ಕಿ ಮೇಲೆ ಒಂದು 20ರಿಂದ 25 ದಿವಸ ಅಲ್ಲಿ ಮಟ್ಟ ಯಾರಿಗೆ ಕೊಡಲ್ಲ ಮೇಡಮ್ ಸಸಿನ. ಅಲ್ಲಿ ಬಂದಾಗ ನಾಟಿ ಮಾಡಕ್ಕೆ ಕೊಡ್ತದೆ.
ನೀರು ದಿವಸಕ್ಕೆ 1ರಿಂದ 2 ಟೈಮ್ ಬರ್ತವೆ. ಬೇಸಿಗೆ ಎಲ್ಲ 2 ಟೈಮ್ ಬರ್ತವೆ ಮೇಡಮ್. ಬೆಳಗ್ಗೆ 10 ಗಂಟೆ ಒಂದು ಟೈಮ್ ಬಿಟ್ರೆ ಸಾಯಂಕಾಲ 4 ಗಂಟೆ ಒಂದು ಟೈಮ್ ಬರ್ತದೆ.
ಇದು ಟೋಟಲ್ ಒಂದು ತಿಂಗಳು ಪ್ರೋಸೆಸ್?
ಒಂದೇ ತಿಂಗಳು ಮೇಡಮ್, 25 ಒಂದು ತಿಂಗಳು.
ಆಮೇಲೆ ಬಂದು ರೈತರು ತಗೊಂಡು ಹೋಗ್ತಾರೆ ಸಸಿನ. ಈಗ ಪ್ರಗತಿಪರ ರೈತ ರವಿಚಂದ್ರ ಅವರೇ ಬಂದಿದ್ದಾರೆ ಸ್ವತಃ. ಇಷ್ಟೊತ್ತು ಅವರ ಅಣ್ಣ ಎಕ್ಸ್ಪ್ಲೈನ್ ಮಾಡಿದ್ರು. ರವಿಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಅಂತರ್ ಬೆಳೆನಲ್ಲಿ ಏನೇನು ಬೆಳೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಮಾತಲ್ಲೇ ಕೇಳೋಣ. ನಮಸ್ಕಾರ ಹೇಗಿದ್ದೀರಾ?
ನಮಸ್ಕಾರ, ನನ್ನ ಹೆಸರು ರವಿಚಂದ್ರ ಅಂತ. ಆರಾಮಿದ್ದೀವಿ ಸರ್. ಇವರು ನಮ್ಮ ತಾಯಿಯರು, ಇವರು ನಮ್ಮ ದೊಡ್ಡಣ್ಣವರು. ಮೇಡಮ್, ನಮ್ಮದು ಕೂಡು ಕುಟುಂಬ, 22 ಜನ ಇದ್ದೇವೆ. ಎಲ್ಲ ಕೃಷಿನೇ ಮಾಡ್ತಾ ಇರೋದು. ನಾವು ಅಂತರ ಬೆಳೆಯಾಗಿ ತರಕಾರಿ ಜಾಸ್ತಿ ಬೆಳೀತಾ ಇದ್ದೇವೆ. ಮೆಣಸಿನ್ಕಾಯಿ, ಟೊಮೊಟೊ, ಬದನೆಕಾಯಿ, ಜವಳಿಕಾಯಿ, ಹೀರೆಕಾಯಿ, ಆಮೇಲೆ ಇದು ನುಗ್ಗಿಕಾಯಿ, ಈ ಥರ ಎಲ್ಲ ಬೆಳೆದಿವಿ ಮೇಡಮ್. ನಾವು ತರಕಾರಿ ಹೆಚ್ಚು ಲಾಭ ಇದೆ. ಅಂದ್ರೆ ರೈಟ್ ಯಾವ ಹೊತ್ತಿನ ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಅದನ್ನ ತರಕಾರಿ ಅವರೇ ಹಿಡಿಯೋಕ್ಕಾಗಲ್ಲ. ಆಮೇಲೆ ರಾಗಿ ಹೆಚ್ಚು ರಾಗಿ ಬೆಳೀತೇವೆ ಮೇಡಮ್ ನಾವು. ರಾಗಿ, ಶೇಂಗಾ, ಕುರಿ ಫಾರ್ಮಿಂಗ್ ಮೇವು ಬೇಕಾಗಿರ್ತಲ್ಲ ಮೇಡಮ್, ಅದಕ್ಕೆಲ್ಲ ಬೆಳೀತಾ ಇದ್ದೀವಿ. ತೊಗರಿ ಬೆಳೀತೇವೆ ಮೇಡಮ್, ಊಟಕ್ಕೆ ಎಲ್ಲ ಬೆಳಿತೇವೆ ಮೇಡಮ್.
ಇದೆಲ್ಲ ಏನು ಸಾವಯವ ಕೃಷಿನಲ್ಲಿ ಬೆಳಿತೀರಾ?
ಹೌದು ಮೇಡಮ್, ಸಾವಯವ ಕೃಷಿಲೇ ಬೆಳಿತೀವಿ.
ಗೊಬ್ಬರ ಏನು?
ಸರ್ಕಾರಿ ಗೊಬ್ಬರ ತಕ್ಕ ಮಟ್ಟಿಗೆ ಹಾಕ್ತೀವಿ ಮೇಡಮ್, ಜಾಸ್ತಿ ಏನು ಉಪಯೋಗಿಸಲ್ಲ.
ಅಂದ್ರೆ ಇದು ಒಂದು 80% ಸಾವಯವ ಕೃಷಿ ಆದ್ರೆ 20% ರಾಸಾಯನಿಕ ಗೊಬ್ಬರ.
ಹೌದು ಮೇಡಮ್.
ಇವರ ಪರಿಚಯ ಮಾಡ್ಕೊಡಿ.
ಇವರು ನಮ್ಮ ಅಣ್ಣರು ಮೇಡಮ್, ದೊಡ್ಡವರು.
ದೊಡ್ಡವರು. ನಮಸ್ಕಾರ ಸರ್.
ಇವರು ನಮ್ಮ ತಾಯರು ಮೇಡಮ್.
ಅಮ್ಮ ನಮಸ್ತೆ ಅಮ್ಮ. ಸಾಧಕರ ಮಾತು ಕಾರ್ಯಕ್ರಮ.
ಎಲ್ಲ ಇವರೇ ಮೇಡಮ್ ನಮಗೆ. ನಮ್ಮ ತಂದೆಯವರು ಬಹಳ ಕಷ್ಟ ಬಿದ್ದರು ಮೇಡಮ್. ನಮ್ಮ ತಂದೆಯವರು ರೀಸೆಂಟಾಗಿ ಒಂದು 3.5 ವರ್ಷ ಆಯ್ತು ಮೇಡಮ್ ತಿರ್ಕೊಂಡು, ಅವರೇ ಬಹಳ ಕಷ್ಟಪಟ್ಟಿರೋದು ಮೇಡಮ್.
ಸರ್, ಇದು ಎಷ್ಟಿದೆ ಸರ್ ಅಷ್ಟು ಟೋಟಲ್ ನಿಮ್ದು ಪ್ಲಾಟ್ ಎಷ್ಟಿದೆ ಇದು?
ಮೇಡಮ್, ಇದು 24 ಎಕರೆ ಇದೆ ಒಂದು ಪ್ಲಾಟ್. ಒಂದು ಪ್ಲಾಟ್ 8 ಎಕರೆ ಇದೆ ಮೇಡಮ್, ಒಂದು ಪ್ಲಾಟ್ 3 ಎಕರೆ ಇದೆ. ಟೋಟಲ್ 32 ಎಕರೆ ಬರುತ್ತೆ ಮೇಡಮ್.
ಓಕೆ.
ಅಂದ್ರೆ ನಮ್ಮ ತಂದೆಯವರು ಮಾಡಿದ್ದು ಸ್ವಲ್ಪ ಜಮೀನು ಮೇಡಮ್. ಅಂದ್ರೆ ನಾವು ಕೃಷಿ ಮಾಡ್ತಾ ಮಾಡ್ತಾ ಆ ಕಡೆ ಈ ಕಡೆ ತಗೊಂಡು ಇಂಪ್ರೂವ್ ಆಗಿದೆ ಮೇಡಮ್ ಅಷ್ಟೇ. ಕೃಷಿಯಲ್ಲಿ ಜಾಸ್ತಿ ಆದಾಯ ಬಂದಿದೆ ಮೇಡಮ್, ಹಂಗಾಗಿ ನಾವು ತಗೊಂತ ಇದೀವಿ.
ಅಡಿಕೆನ ಎಷ್ಟಿದೆ ನಿಮ್ದು?
ಮೇಡಮ್, ನಮ್ದು ಅಡಿಕೆ 5 ಎಕರೆ ಇದೆ. ಇದರಲ್ಲಿ 3 ಎಕರೆ ಫಲಕ್ ಬಂದಿದೆ ಮೇಡಮ್. ಈ ವರ್ಷ ಎಲ್ಲ ಅಂಬಳಿ ಹೊಡೆದಿದೆ ಒಳ್ಳೆಯದಲ್ಲೇ. ಇನ್ನು 2 ಎಕರೆ ಫಲ ಬಂದಿಲ್ಲ ಮೇಡಮ್.
ಫಲ ಬಂದಿದೆ. ಮಾವು ಎಷ್ಟಿದೆ ಸರ್?
ಮಾವು 2 ಎಕರೆ ಇದೆ ಮೇಡಮ್, ಟಂಗು 2 ಎಕರೆ ಇದೆ. ಅಂದ್ರೆ ಮಾವು ಒಂದು ಟಂಗು ಇದೆ ಮೇಡಮ್. ಅಂತರ ಬೆಳೆಯಾಗಿ 30 ಅಡಿ ಕೊಟ್ಟಿದ್ದೀವಿ. ಅದ್ರೊಳಗೆ ಅಂತರ ಬೆಳೆಯಾಗಿ ತೊಗರಿ ಬೆಳೀತಿದೆ ಮೇಡಮ್ ವರ್ಷಕ್ಕೊಂದ್ಸರಿ.
ವರ್ಷಕ್ಕೊಂದ್ಸಲ ತೊಗರಿ ಬೆಳೆ?
ಹೌದು ಮೇಡಮ್, ವರ್ಷಕ್ಕೊಂದ್ಸಲ. ಆದ್ರೆ ಬೇರೆ ಏನು ಮಾಡಕ್ಕೆ ಬರಲ್ಲ ಮೇಡಮ್. ಗಳೆವು ಅಥವಾ ಈ ಟ್ಯಾಕ್ಟ್ರಿ ಏನು ಇಂಪ್ಲಿಮೆಂಟ್ಸ್ ಅಡ್ಡಾಡಂಗಿಲ್ಲ, ತೊಗರಿ ಹಾಕೋದು ಕೈ ಬಿಡೋದು ಮೇಡಮ್.
ನೀವು ಹೇಳಿದ್ರಿ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು ನಾವು ಮಾವು ಯಾವತ್ತೂ ತಗೊಂಡು ಹೋಗಿಲ್ಲ, ಇಲ್ಲೇನೆ ರೈತ ಬಂದ್ರು, ಅಂದ್ರೆ ಇವರು ಬಂದು ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರಿ ನೀವು. ಜನಗಳೆಲ್ಲ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಅಂತ. ಅದು ಪ್ರೋಸೆಸ್ ಹೆಂಗಿರುತ್ತೆ?
ಅದು ಮೇಡಮ್, ನಾವು ಮಾಡ್ತಾ ಇದ್ವಿ. ಹೆಂಗ್ ಮಾಡ್ತೀವಿ, ನ್ಯಾಚುರಲ್ ಮಾಡ್ತೀವಿ ಮೇಡಮ್. ನಾನು ಹೊರಗಡೆ ಯಾರಿಗೂ ಡಿಲಾರಿ ಕೊಡಲ್ಲ, ನಾವೇ ಸ್ವಂತ ಮಾಡ್ತೀವಿ. ದಿನ ನಮಗೆ ಡೈಲಿ ಎಷ್ಟು ಬರುತ್ತೆ ಅಷ್ಟು ವಾರದಲ್ಲಿ ಮೆಜಾರಿಟಿ ಬಂದು ಕಾಯಿರ್ತೀವಿ ಮೇಡಮ್. ಹಂಗಾದ್ರೆ ಸ್ವೀಟ್ ಬರುತ್ತೆ, ಇಲ್ಲಾಂದ್ರೆ ಹುಳಿ ಬರುತ್ತೆ. ಹಂಗಾಗಿ ನಮ್ದು ಒಂದು ತೋಟಲಿಂದ ಜೊತೆಗೆ ಒಂದು 18-20 ತೋಟ ಬೇರೆ ಕಡೆ ಇಟ್ಕೊಂತ ಮೇಡಮ್. ಅದನ್ನೇ ಒಂದು 2 ತಿಂಗಳ ನಾವು ಮೇಂಟೈನ್ ಮಾಡ್ತೀವಿ.
ಮೇಂಟೈನ್ ಮಾಡ್ತೀರಾ?
ನಾವು ಹೊರಗಡೆ ಯಾರಿಗೂ ಕೊಡಲ್ಲ ಮೇಡಮ್.
ಯಾರಿಗೂ ಕೊಡಲ್ಲ. ಇಲ್ಲೇ ಬಂದು ತಗೊಂಡು ಹೋಗ್ತಾರಾ?
ಹೌದು ಮೇಡಮ್.
ಇಲ್ಲಿ ರೋಡ್ ಸೈಡ್?
ಅಲ್ಲೇ ತೋಟದ ಮಗ್ಲೇ ಮಾಡ್ತೀವಿ ಮೇಡಮ್, ಅಂಗಡಿ ಹಾಕಿ.
ರೋಡ್ ಸೈಡ್ ಇಟ್ಕೊಳ್ತೀರಾ?
ಅಲ್ಲಿ ಒಂದು ಸೆಡ್ ಮಾಡ್ಕೊಂತ ಮೇಡಮ್, ಹಗಲೆಲ್ಲ ವ್ಯಾಪಾರ ಮಾಡೋದು, ರಾತ್ರಿ ಎಲ್ಲ ಸೆಡ್ ಇಟ್ಟು ಹೋಗ್ಬಿಡ್ತೀವಿ.
Sir, ಈಗ ಕೆಲವರು ರೈತರು ತರಕಾರಿ ಬೆಳಿಲಿಕ್ಕೆ, ಅಂತರ್ ಬೆಳೆಗಳನ್ನ ಬೆಳಿಲಿಕ್ಕೆ ಮಾರ್ಕೆಟಿಂಗ್ದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಹೇಳಿದ್ರಿ, ನಮ್ಗೊಂದ್ಸಲ ರೇಟ್ ಸಿಗುತ್ತೆ, ಒಂದ್ಸಲ ರೇಟ್ ಸಿಗಲ್ಲ ಅಂತ ಹೇಳ್ಬಿಟ್ಟು. ಆ ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಸರ್?
ಅದು ಏನು ಮಾಡಕ್ ಬರಲ್ಲ, ನಿಂತ್ಕೊಳಲ್ಲ ಮೇಡಮ್. ಅದನ್ನ ನಮ್ಮ ಕಡೆ ಸ್ಟೋರ್ ಇದು ಕೋಲ್ಡ್ ಸ್ಟೋರೇಜ್ ಇರಲ್ಲ. ಅದು ಬೇಡ ಅಂದ್ರೆ 4 ದಿನ ಇಟ್ಕೋಬಹುದು ಅಷ್ಟೇ, ಅದು ಬಿಟ್ಟರೆ ಮಾಡೋಕ್ಕಾಗಲ್ಲ ಮೇಡಮ್. ಅದು ಮಾಡ್ಲೇಬೇಕು, ಹೆಂಗಾದ್ರೂ ಸುಟ್ಟು ಬರಲೇಬೇಕು. ಲಾಸ್ ಆಗ್ಬೋದು ಇಲ್ಲ ಲಾಭ ಆಗೋದು ತರಕಾರಿ.
ಆಮೇಲೆ ನಿಮ್ದು ಮೊನ್ನೆ ಪೇಪರಲ್ಲಿ ರಾಗಿ ಇದ್ರದ್ದೊಂದು ನಾನು ಆರ್ಟಿಕಲ್ ನೋಡಿದೆ ನಿಮ್ದು, ಅದ್ರ ಬಗ್ಗೆ ಒಂದಷ್ಟು. ಆಮೇಲೆ ಸರ್, ನಾರ್ಮಲ್ ಆಗಿ ನಾವು ಬೇರೆ ಕಡೆ ಎಲ್ಲ ರಾಗಿ ನೋಡೋದಕ್ಕೂ ನಿಮ್ಮ ತೋಟದಲ್ಲಿ ನೋಡಿರೋ ರಾಗಿಗೂ ತುಂಬಾ ಡಿಫ್ರೆನ್ಸ್ ಇತ್ತು. ಯಾಕಂದ್ರೆ ತುಂಬಾ ದೃಢವಾಗಿತ್ತು ನಿಮ್ದು ರಾಗಿ. ಹೆಂಗೆ ಸರ್ ಅದು?
ಅದು ನ್ಯಾಚುರಲ್ ಮೇಡಮ್. ಹೆಂಗಂದ್ರೆ ಆರ್ಗಾನಿಕ್ ಮಾಡ್ತೇವೆ ನಾವು, ಸಗಣಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರಕ್ಕೆ ಬರುತ್ತೆ ಮೇಡಮ್. ಈಗ ನಾವು ಸರ್ಕಾರಿ ಗೊಬ್ಬರ ಅಥವಾ ಯೂರಿಯಾ ಹೊಡೆದ್ಬಿಟ್ರೆ ಸೆಂಟ್ರಿ ಬಿದ್ದು ಬಿಡುತ್ತೆ ಮೇಡಮ್. ಅದು ಬಿದ್ದ ತಕ್ಷಣ ರಾಗಿ ದುಡು ಹೋಗಲ್ಲ, ತುಳು ಬಂದ್ಬಿಡುತ್ತೆ. ಹಂಗಾಗಿ
ನೀವು ಸಾವಯವ ಕೃಷಿಗೆ ಕನ್ವರ್ಟ್ ಆಗ್ಲಿಕ್ಕೆ ಏನ್ ಕಾರಣ ಸರ್?
ನಮಗೆ ತೋಟಗಾರಿಕೆ ಇಲಾಖೆ ಸಹಾಯ ಮತ್ತು ಅಗ್ರಿಕಲ್ಚರ್ ನಮಗೆ ಬಸವನಗೌಡರು ಮತ್ತೆ ದೇವರಾಜ್ ಸರು KVK ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಬಂದು ಅವ್ರು ಸಲಹೆ ಹೇಳಿದ್ರು ಮೇಡಮ್. ಆಮೇಲೆ ನಮ್ಮ ಅರ್ಪಣೆ ಏಡಿಯವರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಸರು ಭಾಳ ನಮಗೆ ಅನುಕೂಲ ಆಗಿದ್ರು.
ಸರ್, ಈಗ ಏನ್ ಡಿಫ್ರೆನ್ಸ್ ಕಾಣ್ತಾ ಇದೆ ಸರ್? ಯಾಕಂದ್ರೆ
ನಮಗೆ ಆರ್ಗ್ಯಾನಿಕ್ ಮಾಡಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಮೇಡಮ್.
ಖರ್ಚು ಕಡಿಮೆ ಆಗುತ್ತೆ,
ಖರ್ಚು ಕಡಿಮೆ ಬರುತ್ತೆ ಮೇಡಮ್. ಹಂಗಾಗಿ ಇಳುವರಿನೂ ಬರುತ್ತೆ.
ಮನೆಯವರೇ ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಿಂದನೂ
ಕೂಲಿ ಉಳಿಯುತ್ತೆ, ಹಣ ಉಳಿಯುತ್ತೆ.
ಅಮ್ಮ, ನಿಮ್ಮ ಒಟ್ಟು ಕುಟುಂಬದ ಬಗ್ಗೆ ಒಂದಷ್ಟು ಮಾತಾಡೋದಾದ್ರೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಮ್ಮ ಇದನ್ನೆಲ್ಲ?
ಮಾಡ್ತೀವಮ್ಮ.
ಅದೇ ಹೆಂಗೆ ಬ್ಯಾಲೆನ್ಸ್ ಮಾಡಕ್ ಸಾಧ್ಯ? ಯಾಕಂದ್ರೆ 3-4 ಜನ ಇರೋದೇ ಕಷ್ಟ ಇವಾಗಿನ.
ಎಲ್ಲ ಇವರೇ ಮೇಡಮ್ ಎಲ್ಲ ಮಾಡ್ತಾರೆ ಅದು.
ಅಂದ್ರೆ ಮೇಡಮ್ ಈಗ ಕೂಡು ಕುಟುಂಬ 22 ಮಂದಿ ಅಂದ್ರೆ ಅವ್ರವ್ರು ಹೆಂಗಂದ್ರ ಬೆಳಗ್ಗೆ ರೊಟ್ಟಿ ಹೆಣ್ಮಕ್ಳು ಒಂದ್ ಮೂರು ಅದಾರ ಮರ, 4 ಮಂದಿ.
ಅದಕ್ಕೆಲ್ಲ
ಮನ್ಯಾಗ ಹೆಣ್ಮಕ್ಳು ಅದಾರ ಮಾಡಾರ, 4 ಮಂದಿ ಸತ್ರದಾರ,
ಹುಡುಗ್ರು ಸ್ಕೂಲಿಗೆ ಹೋಗಿ ಸಣ್ಣ ಹುಡುಗ್ರು ಯಾವ ರೆಡಿ ಮಾಡ್ತಾರೆ ಮೇಡಮ್ ಅವರೇ.
ಒಬ್ರು ಹೇಳ್ರಿ ಅದು.
ಆಮೇಲೆ ದೊಡ್ಡವ್ರು ಏನು ಕೆಲಸ ಮಾಡಿದ್ರೆ ರೊಟ್ಟಿ ಗಿಟ್ಟಿ ಸಾಂಬಾರು ಗಿಂಬಾರು ಮಾಡೋದು ಬೇರೆ. ಈ ಅಕಸ್ಮಾತ್ ಭಾಳ ಆಳು ಬಂದ್ವಪ್ಪ ಅಂದ್ರೆ ಅವ್ರಿಗೆ ನಾವು ರೊಟ್ಟಿನೂ ಬುತ್ತಿ ಕೊಡ್ಬೇಕಾ, ಅವನು ಕೊಡೋ ಸಮೇತ ನಾವು ಕಳ್ಸಿಕೊಡ್ತೇವೆ ಎಲ್ಲ ಮೇಡಮ್.
ಅನ್ನ ಮಾಡಾರ ಬೇರೆ, ಬುದ್ಧಿ ಊಟ ಕೊಡ್ಬೇಕ್ರಿ.
ಹೊಂದಾಣಿಕೆ ಚೆನ್ನಾಗೈತೆ ಎಲ್ಲರೂ. ಈಗ ಅವ್ರು ಯಾರು ಮಾಡಿಲ್ಲಪ್ಪ ನಮ್ಮ ಇನ್ನೊಬ್ಬ ಸೊಸಿ ಮಾಡ್ತೈತೆ, ಇನ್ನೊಂದು ಸೊಸಿ ಇಲ್ಲ ಇನ್ನೊಬ್ಬ ಸೊಸಿ ಬರ್ತೈತಿ. ಒಟ್ಟು ಮೆಂಟಲ್ ಮಾಡ್ತಾನೆ
ಒಟ್ಟು 4 ಮಂದಿ ಅದಾರ, ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊತಾರೆ.
ಎಷ್ಟು ಮಕ್ಕಳು ಮೊಮ್ಮಕ್ಳಿದಾರಮ್ಮ ನಿಮ್ಗೆ?
12 ಮಂದಿ ಇದಾರಮ್ಮ.
12, 13, 14,
ಮೊಮ್ಮಗಳು
12 ಇದಾರೆ.
ಮೇಡಮ್ ಅವರೇ. ನಾವು 4 ಮಂದಿ ಗಂಡು ಮಕ್ಕಳು, 5 ಮಂದಿ ಹೆಣ್ಮಕ್ಳು ನಮ್ಮ ತಾಯಿಗೆ ಕೊಟ್ಟು 9 ಮಂದಿ.
ನನಗೆ 9 ಮಂದಿ ಮಕ್ಕಳು.
ನಮ್ಮ ತಂದೆ ತಾಯಿ ಸೇರಿ ಟೋಟಲ್ 11 ಮಂದಿ ನಾವು ಮೇಡಮ್.
11.
ಮತ್ತು ನಮ್ಮ ಮಕ್ಕಳು 4
ಅಯ್ಯೋ ಹೆಣ್ಮಕ್ಳು
4 ಮಂದಿನಲ್ಲಿ
3 2 3 ಅದಾರ.
ನೋಡಿ ಎಷ್ಟು ಸಾಕು ಅಷ್ಟ ಜಗ್ಗದ.
4 ಮಂದಿನೂ 12 ಮಂದಿ ಇದಾರೆ ಮೇಡಮ್.
4 4 3 12 ಹುಡುಗ್ರು ಅದಾರ ಮೇಡಮ್.
12 ಮಂದಿ ಇದ್ದಾರೆ.
12 ಹುಡುಗ್ರು ಅದಾವ ಮೇಡಮ್. ನನ್ನ ಹಿರಿಯ ಮಗ ಒಬ್ಬನ ಎಲ್ಲಿ ಮಾಡ್ತಾನೆ ಈ ದಾವಣಗೆರೆ ಈಗ ಸದ್ಯ ಅಲ್ಲಿ
ಹ್ಞೂ
ದಾವಣಗೆರೆಯಲ್ಲಿದ್ದಾರೆ.
ಸೆಕೆಂಡ್ ಇಯರ್ ಆಗಿತ್ತಲ್ಲ, ಈಗ ಹಚ್ಚೆ ಮೇಡಮ್ ಒಬ್ಬನಿಗೆ.
6 ಎಲ್ಲಿ ಮಾಡ್ತಾರೆ ಮೇಡಮ್.
ಇನ್ನಿರ್ತಕ್ಕಂಥ SLC first year ಇಲ್ಲೇ ಓದ್ತದ ಮೇಡಮ್. LKGಗೂ ಒಂದು 5 ಹುಡುಗ್ರು ಅದಾವ ಮೇಡಮ್, 4 3 ಹಿಂಗೆ ಎಲ್ಲ ಓದ್ತದವು. ಈಗ ನಮ್ಗೆ ಏನು ತ್ರಾಸಪ್ಪ ಅಂದ್ರೆ ಇಲ್ಲಿ ಅನಂತಹಳ್ಳಿ ಸ್ಕೂಲಿಗೆ ಹೋಗ್ತಾವಲ್ಲ, ಬಸ್ ಆಗ ದಾಟ್ಬೇಕಲ್ಲ, ಅದ ಇದರಿಂದ ನಾವು ಸ್ಕೂಲ್ಗೆ ಹಾಕ್ಬಿಟ್ಟ ಗೌರ್ಮೆಂಟ್ ಸ್ಕೂಲ್ಗೆ. ಈಗ ಅಲ್ಲಿ ಬಸ್ ಅಲ್ಲಿ ಹತ್ಬೇಕು, ಕಾಜರ್ ಬಿದ್ದು ಮೊನ್ನೆ ಅರ್ಪಣೆ ಒಂದು 2 ಹೆಣ್ಣು ಸಣ್ಣ ಸಣ್ಣ ಹುಡುಗರು ಪಾಪ ಸಾಲಿ ನೋಡಿ ಅದು ಸಾವಸನ ಬೇಡ ಅಂದ್ರೆ ಸುಮ್ಮನೆ ಬಸ್ ಹೋಗ್ತಾ ಬಸ್ಸಿಗೆ ಬಂದ್ಬಿಡೋರು.
ಹೌದು.
ಅದೇ ಸಂಪರ್ಕ ಅನಿಸ್ತದೆ ಈಗ. ಈ ಸ್ಕೂಲಿಗೆ ಹೋಗ್ಬೋದು ಹಳ್ಳಿಗಳೆಲ್ಲ, ಈಗ ಅಲ್ಲಿಂದ ಬರ್ಬೇಕಲ್ಲ ಮೇಡಮ್. ಯಾವ ಟೈಮ್ನಾಗ ಫುಲ್ ಜನ ಹತ್ತದು ಇಳಿಯೋದು ಊಟ ತಪ್ಪೋದು ಹೇಳಾಗಲ್ಲ. ಮೊನ್ನೆ 2 ಊಟ ಸ್ಪಾಟ್ ಔಟ್ ಆದವು.
ಹಸುಗಳು ಎಷ್ಟಿದೆ ಸರ್ ನಿಮ್ಮಲ್ಲಿ?
ಹಸುಗಳು 6 ಇದೆ ಮೇಡಮ್.
6 ಇದಾವೆ. ಅದರಿಂದನೇ ನೀವು ಎಲ್ಲ
ಆ ಹಸುಗಳು
ಯಾವುದೇ ಹಾಲು ಏನು ಮಾಡಲ್ಲ, ಎಲ್ಲ ಮನೆಗೆ ಒಟ್ಟು ಒಂದು 8-10 ಹಾಕೋದು ಸರ್ ಮೇಡಮ್.
ಎಲ್ಲ ಮನೆಗೆ, ನಾವು ಎಷ್ಟಿದ್ರು ಮನೆಗೆ.
ನಮಗೆ ಎಷ್ಟದ್ದು 1 ರೂಪಾಯಿನ ಹಾಲು ಬರಲ್ಲ, ಎಲ್ಲ ನಮಗೆ ಮಜ್ಜಿಗೆ ಮತ್ತು ಬೆಣ್ಣೆ
ಉಳಿದ್ರೆ ಮತ್ತೆ ದನಕ್ಕೆ ಹೋಗ್ಬಿಡುತ್ತೆ ಮೇಡಮ್ ಅಷ್ಟೇ. ಅದು
ಎಷ್ಟು ಪಂಪ್ ಸೆಟ್ ಇದೆ ಸರ್?
7 ಇದೆ ಮೇಡಮ್.
7 ಇದಾವೆ. ಆಮೇಲೆ ಇದು ಎಲ್ಲ ಜೇನು ಸಾಕಣೆ ಮಾಡಿದ್ದಾರೆ, ಅದ್ರ ಬಗ್ಗೆ ಅದೆಷ್ಟಿದೆ ಸರ್?
ಹೌದು ಮೇಡಮ್. ಜೇನು ಪೆಟ್ಟಿಗೆ ಹತ್ತಿದೆ ಮೇಡಮ್. ಅದು ಜೇನು ಪೆಟ್ಟಿಗೆ ಎದಕ್ಕೆ ಮಾಡಿದ್ವಿ ಮೇಡಮ್ ಅಂದ್ರೆ ಅದರಿಂದ ಭಾಳ ಉಪಯೋಗ ಇದೆ ಮೇಡಮ್. ಅದಕ್ಕೆ ನಾವು ಹೆಂಗಂದ್ರೆ ಹೀರಿಕಾಯಿ, ಜವಳಿಕಾಯಿ, ಸೌತಿಕಾಯಿ ಆಗ್ತದೆ ಮೇಡಮ್. ಹೂವು ಬಂದ ತಕ್ಷಣ ಆ ಪೆಟ್ಟಿಗೆ ತಗೊಂಡೆ ಹೊಲ್ದಾಗ್ತದೆ ಮೇಡಮ್ ನಾವು. ಅಲ್ಲಿಗೆ ಒಂದು 10% ಇಳುವರಿ ಜಾಸ್ತಿ ಕೊಡುತ್ತೆ ಅಂತ ನಮಗೆ. ಈಗ ಸಾಧಾರಣ ಹೊಲಕ್ಕೂ ಈ ಜೇನು ಪೆಟ್ಟಿಗೆ ಇಟ್ಟರೆ ಹೊಲಕ್ಕೂ ಸ್ವಲ್ಪ ಫರ್ಕ್ ಆಗುತ್ತೆ ಮೇಡಮ್. ಒಂದು 10-20% ಇಳುವರಿ ಬರುತ್ತೆ.
ಮೇಡಮ್. ಇದು ಹೂವು ಐತಲ್ಲ, ಇದು ಹುಳ ಐತಲ್ಲ, ಈ ಹೂ ತಿಂದು ಇನ್ನೊಂದು ಹುಳಕ್ಕೆ ಹೋಗಿ ಅಲ್ಲಿ ಒಂದು ಹೂವು, ಅಲ್ಲಿ ಕ್ರಾಸಿಂಗ್ ಆಯ್ತು ಹೂವು,
ಅದು ಇಳುವರಿ ಬರುತ್ತೆ ಮೇಡಮ್.
ಲಾಸ್ ಆಗಲ್ಲ, ಯಾವುದೇ ಹೂ ಬಂದು ಲಾಸ್ ಆಗಲ್ಲ.
ಈಗ ಹಂಗೆ ಜೇನ್ ಪೆಟ್ಟಿಗೆ ಇಟ್ಟು ಅಥವಾ ಇಡ್ಲಿಲ್ದಂಗ ಎರಡು ಬ್ಯಾಲೆನ್ಸ್ ಮಾಡಿದ್ರೆ ಜೇನ್ ಪೆಟ್ಟಿಗೆ ಇಟ್ಟಿರೋದು ಸ್ವಲ್ಪ ಒಂದು 10-15% ಬರುತ್ತೆ ಮೇಡಮ್ ಇಳುವರಿ.
ಹೌದಾ?
ಅದನ್ನು ಚೆಕ್ ಮಾಡಿದ್ದೀವಿ ಮೇಡಮ್.
ಈಗ ಬೇಸಿಗೆನಲ್ಲೆಲ್ಲ ನೀರು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಸರ್?
ಮೇಡಮ್ ನಾವು ಜಾಸ್ತಿ ಉಳ್ನೀರು ಬಿಡಲ್ಲ, ಎಲ್ಲ ಡ್ರಿಪ್ಪು ಅಥವಾ ಹನಿ ನೀರಾವರಿ.
ಆಗುತ್ತಾ? 20 ಎಕರೆಗೆ ಅಂತ ಅಂದ್ರೆ ಸ್ವಲ್ಪ ಕಷ್ಟ ಅಲ್ಲ ಸರ್?
ನೀರು ಚೆನ್ನಾಗದಾವು, 8 ಪಂಪ್ ಸೆಟ್ ಅದಾವು,
7 ಆನ್ ಇದೆ ಮೇಡಮ್.
ಅಂದ್ರೆ ನೀರು ನಾವು ನಿಲ್ಸಿದೇವೆ,
ಅದ್ರಲ್ಲಿ ಒಂದೇ ನಿಲ್ಸಿದೀರಾ, ಅಷ್ಟು ಸಫಿಶಿಯಂಟ್ ಇದೆ ನೀರು.
ಸಖತ್ ಮೇಡಮ್, ನೀರು ಫುಲ್ ಅದಾವು.
ಏನ್ ತೊಂದ್ರೆ?
ಎಲ್ಲ 550 ಅಡಿ ಒಳಗದ ಮೇಡಮ್ ಅವು ಒಳಗದ.
ನೀರು ಸ್ವಲ್ಪ ಮಿತಿ ಮೀರಿ ಬಳಸ್ತೀವಿ ಅಷ್ಟೇ, ಜಾಸ್ತಿ ಬಳಸಲ್ಲ. ಎಷ್ಟು ಅವಶ್ಯಕತೆ ಅಷ್ಟೇ ಬಳಸ್ತೀವಿ ಮೇಡಮ್.
ಅಂದ್ರೆ ಪೂರ್ತಿ ಇವೆ ಡ್ರಿಪ್ ಅಲ್ಲ, ಡ್ರಿಪ್ ಇರೋಕ್ಕೋಸ್ಕರ ಕಮ್ಮಿ ಆಗ್ತದೆ ನೀರು. ಏನು ನಾವು ಇಷ್ಟು ಮಕ ಮಾಡೋಕ್ಕಾಗಲ್ಲ, ಡ್ರಿಪ್ ಐತಲ್ಲ, ಯಾವ ಬೋರ್ ಸ್ಟಾರ್ಟ್ ಆಗ್ಬೇಕು ಆ ಬೋರ್ಗಳು ಆಫ್ ಮಾಡಿ ಸ್ಟಾರ್ಟ್ ಮಾಡ್ರೆ ಎಲ್ಲ ಡ್ರಿಪ್ ಮುಖಾಂತರ ಪೈಪ್ ಉಂಟ ಬಂದ್ಬಿಡ್ತಾವೆ. ನಾವು ನಿಂತು ಕಟ್ಟ ಅವಶ್ಯಕತೆ ಏನಿಲ್ಲ ಮೇಡಮ್, ನೀರು ಯಾವ ಕಟ್ಟಲ್ಲ, ಎಲ್ಲ ಡ್ರಿಪ್ ಮುಖಾಂತರ. ಇಲ್ಲ ಅಂದ್ರೆ ಸ್ಪ್ರಿಂಕ್ಲರ್ ಪೈಪ್ಗಳು ಎಲ್ಲ ರನ್ ಆಗ್ತಿರ್ತಾವೆ, ಇವು ಜಟ್ ಹೊಡ್ತಿರ್ತವೆ. ಯಾವಾಗ ರಾಗಿ ಹೂವು ಬಂತಪ್ಪ ಅಂದ್ರೆ ಅಲ್ಲಿ ಜಟ್ ಕಮ್ಮಿ ಮಾಡಿ ಒಳ್ಳೆ ಬಿಟ್ಬಿಡ್ತಾರೆ.
ಒಂದೇ
ಯಾಕೆ ಜಟ್ ಆಡಿದ್ರೆ ಉಬ್ಬಲ್ ಮೇಲೆ ಹೋಗಿ ಸೀರ್ಗಳಾಗ್ಬಿಡ್ತಾವೆ, ಹಂಗಾಗಿ ಒಳ್ಳೆ ಬಿಡ್ತಾವೆ.
ಆಮೇಲೆ ಜಾಸ್ತಿ ರಾಗಿಗೆ ವೀರ್ಯ ಜಾಸ್ತಿ ಹೊಡಿಬಾರ್ದು ಮೇಡಮ್, ತಕ್ಕ ಮಟ್ಟಿ ಹೊಡಿಬೇಕಷ್ಟೇ. ಜಾಸ್ತಿ ಹೊಡೆದ್ಬಿಟ್ರೆ ಬಿದ್ದು ಬಿಡುತ್ತೆ ಅರ್ಧಕ್ಕೆ.
ಮೇಡಮ್. ಅಂದ್ರೆ ಸೀಗಳಾಗುತ್ತೆ, ಹೊಸದಂಗೆಲ್ಲ ಸ್ವಲ್ಪ ಸೀಗಳಾಗುತ್ತೆ.
ಸೀರ್ಗಳಾಗುತ್ತೆ.
ಈ ಅಂತರ್ಬೆಳೆನಲ್ಲಿ ಏನೇನಿದೆ ಸರ್?
ಇವಾಗ ಅದ ತೊಗರಿ ಹಾಕ್ತೀವಿ ಮೇಡಮ್, ತೊಗರಿ ಹಾಕ್ತೀವಿ, ಕಟ್ ಶೇಂಗಾ ಬಿತ್ತೀವಿ, ತೊಗರಿ ಹಾಕ್ತೀವಿ.
ಅಡಿಕೆ ತೋಟದಲ್ಲಿ ಪಪ್ಪಾಯ ಒಂದು ನೋಡಿದೆ, ಪಪ್ಪಾಯ ಇದೆ ಸರ್.
ಪಪ್ಪಾಯ ಇದೆ ಮೇಡಮ್.
ಈಗ ಪಪ್ಪಾಯ ಹಾಕಿದ್ರೆ ಅಡಿಕೆನಲ್ಲಿ ಅದು ಎಸ್ಪೆಷಲಿ ವೈರಸ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಹುಳಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಬರ್ತಾ ನೋಡಿದೆ ಇಲ್ಲಿ ನಿಮ್ದು ಒಂದಷ್ಟು ಪಪ್ಪಾಯ ಇತ್ತು. ನಿಮ್ಗೆ ಆ ರೀತಿ ಏನು ಪ್ರಾಬ್ಲಮ್ ಆಗಿಲ್ವಾ ಸರ್?
ಮೇಡಮ್ ಆಗುತ್ತೆ, ಅದು ವೈರಸ್ ಬರುತ್ತೆ. ಅಂದ್ರೆ ಅಡಿಕೆ ತೆಳು ಬರುತ್ತೆ, ಇಲ್ಲ ಇಲ್ಲ ಎತ್ತರ ಹೋಗುತ್ತೆ ಮೇಡಮ್. ಹಾಕಿದ್ರೆ ನೆಳ್ಳಾದ್ರೆ ಬಿಸಿಲಲ್ಲೇ ಬೆಳಿಬೇಕಂತ ಅಷ್ಟೇ. ಬಿಸಿಲಲ್ಲೇ ಬೆಳೆದ್ರೆ ಬುಡ ದಪ್ಪ ಆಗುತ್ತೆ. ಈ ತರ ತೊಗರಿ ಪಗರಿ ಸೆಂಟ್ರಲ್ ಹಾಕಿ ಅಂದ್ರೆ ಅನುಕೂಲ ಆಗುತ್ತೆ ಮೇಡಮ್.
ಆಮೇಲೆ ನಾನು ಇನ್ನೊಂದು ಪ್ರಶ್ನೆ ಕೇಳಲೇಬೇಕು. ಕುಟುಂಬ ಅಂತ ಬಂದಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತೀನಿ. ರೈತರು ಅಂದ ತಕ್ಷಣ ಹೆಣ್ಣು ಕೊಡಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರೋಂಥ ಜನಗಳಿದ್ದಾರೆ ಸರ್. ನಿಮ್ದು ಕೂಡು ಕುಟುಂಬ ನೋಡಿದಾಗ ಆ ಥರದ ಜನಗಳಿಗೆ ನೀವು ಏನಾದ್ರೂ ಒಂದು ಮೆಸೇಜ್ ಕೊಡಬೇಕು ಅಂದ್ರೆ ಏನ್ ಕೊಡ್ತೀರಾ?
ಇಲ್ಲ, ರೈತರು ಕೊಡ್ಲೇಬೇಕು ಮೇಡಮ್ ಹೆಣ್ಣು. ಅವರೇ ಅನುಕೂಲ ಆಗುತ್ತೆ, ಚಂದಾಗಿರ್ತಾರೆ. ಯಾಕಂದ್ರೆ ಎಲ್ಲ ಕೂಡಿರ್ತಾರೆ ಮೇಡಮ್, ಜೊತೆಗಿರ್ತಾರೆ. ಯಾಕಂದ್ರೆ ಬೇರೆ ನೌಕರಿ ಹೋದ್ರೆ ಇನ್ನೊಂದ್ ಹತ್ರ ಊರಿಗೆ ಹೋಗ್ಬೇಕಾಗುತ್ತೆ, ಇಲ್ಲೇ ಜೊತೆಗಿರ್ತಾರಲ್ಲ ಮೇಡಮ್, ಕೊಡಬೇಕು ಅದು.
ಅದೇ ಈಗ ಏನಂದ್ರೆ ಹೆಣ್ಣುಗಳ ಸಂಖ್ಯೆ ಬೇರೆ ಕಡಿಮೆ ಆಗಿದೆ, ಆಮೇಲೆ ಗಂಡುಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಈ ತರದೊಂದಿದೆ. ಅದರಲ್ಲೂ ರೈತರು ಅಂತ ಅಂದ್ರೆ ಎಲ್ಲ ಒಂದು ಕಡೆಗೆ ಬೇಡಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಇಂಥದ್ದು ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ನಮಗೆ ರೈತರ ಅನುಕೂಲ ಅಂತ ಮೇಡಮ್.
ಈಗ ನಾವು ಈಗ 12 ಮಂದಿ ಅದಾವೆ, 22 ಮಂದಿ ಟೋಟಲ್. 22 ಮಂದಿ ಒಳಗೆ ಏನಪ್ಪ ಅಂದ್ರೆ ಒಂದು 8-10 ಮಂದಿ ಗಂಡು ಮಕ್ಳು ಇರ್ತಾವೆ. ಈಗಿನ ಒಂದು 8 6 7 ಮಂದಿ ಹೆಣ್ಮಕ್ಳು ಇರ್ತಾರೆ. ಅವ್ರದ್ದು ಹೆಂಗಪ್ಪ ಅಂದ್ರೆ ನಾವು ಈಗ ನನ್ನ ಮಗಳು ಈಗ ಐತಪ್ಪ ಅಂದ್ರೆ ನಾವೇನು ಮಾಡ್ತಾರೆ, ನಾವು ಓದಿಸಿ ಗೀಸಿ ಡಿಗ್ರಿ ಆಯ್ತು ಏನೋ ಹಂಗಾಯ್ತು ಯಾರ ಕೇಳ ಏನೋ ಕೆಲಸ ಕೊಡ್ಬೇಕು ಅನ್ನೋ ಅವಶ್ಯಕತೆ ನಮಗೆ ಆ ಥರ ಇಲ್ಲ ಮೇಡಮ್. ಒಂದು ವಿಚಾರ ನಾವು ರೈತರಿಗೆ ನಾವು ಅನುಕೂಲ ಆಗ್ತದೆ, ಅವರಿಗೆ ಕೊಡ್ಬೇಕು ಅವಶ್ಯಕತೆ ಇಲ್ಲ. ರೈತರ ಮುಂದೆ ಯಾವ ನೌಕರಿ ಇರಲ್ಲ ಮೇಡಮ್ ಹೇಳಕ್ಕಂದ್ರೆ. ಈಗ ರೈತನ ಕುಂತ ಅಷ್ಟು ಸೌಲಭ್ಯ ಐತೆ, ಮಾಡ್ಬೇಕು ಅಷ್ಟೇ, ಕಷ್ಟ ಮಾಡ್ರೆ ಎಲ್ಲ ಅನುಕೂಲ ಐತೆ. ಈಗ ನಾವು ಇಂಜಿನಿಯರ್ ಕೊಡ್ಬೇಕು, ಇಂಜಿನಿಯರ್ಗಳು ಎಷ್ಟೋ ಮಂದಿ ಕೆಲವು ಮಂದಿ ಬೆಂಗಳೂರು ಸಹ ಇದ್ದೆಲ್ಲ ವಾಪಸ್ ಬರ್ತಾ ಈಗ. ಈಗ ಬಂದ ಅಂದ್ರೆ ಇಲ್ಲಿ ನಮ್ಮ ಈಗ ರೈತ ಕೆಲಸನ ಮಾಡ್ತಾ ಇದಾರೆ ಎಲ್ಲರೂ, ಸಾಗುವಳಿ ತೋಟ ಗಿಟ ಮಾಡಕ್ಕೆ ಹಚ್ಚಿದಾರೆ. ಈಗ ನಮಗೆ ಅನ್ಸ ಮಾಡಿ ನಮ್ಗೆ ಇದು ಅನುಕೂಲ ಮೇಡಮ್. ನಾವು ಯಾವ ಕೆಲಸ ಅವಶ್ಯಕತೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮದೇ ನಾವು ಮಾಡಿದ್ರೆ ಸಾಕು ಮೇಡಮ್. ಕೈದು ಮುಟ್ಟಿ ಮಾಡಿದ್ರೆ ಎಲ್ಲ ಅನುಕೂಲ ಐತೆ. ಈಗ ಕೆಲವೊಂದು ಹೇಳ್ತಾರೆ ನಾವು ಅವ್ರಿಗೆ ಕೊಟ್ಬಿಟ್ಟಿವಿ, ಕೂಲಿ ಕಾರ್ಮಿಕ ಕೊಟ್ಟಿವಿ, ನಮ್ಮ ಮಗಳನ್ನ ಇಂಜಿನಿಯರ್ ಡಾಕ್ಟ್ರಿ ಮಾಡಬೇಕು, ಅವರು ಅನೇ ಬಾರ. ನಮ್ದೇನು ಮೇಡಮ್, ನಾವು ನನ್ನ ತಕ್ಕ ಮಟ್ಟಿಗೆ ನಾವು ಈಗ ಅನುಕೂಲ ಆಗೋದು ಇವ್ರಿಗೆ ಕೊಡ್ಬೋದು, ರೈತರಿಗೆ ಕೊಡ್ಬೋದು. ಈಗ ರೈತರಿಗೆ ಗೊತ್ತಿಲ್ಲ ಅಂದ್ರೆ ನಾನು ಮಾಡ್ಕೊಂಡು ಹುಡ್ಕೊತೀನಿ ಆರಾಮಾಗಿ. ಈಗ ಎಲ್ಲಿ ನೌಕರಿ ಈಗ ಒಂದು 30,000 50,000 ರೂಪಾಯಿ ಸಂಬಳ ಫ್ಯಾಕ್ಟ್ರಿ ಹೋಗ್ಯಾವು, ಈಗ 8 ಮಂದಿ ನಮ್ಮ ಅರ್ಪಣೆ ಹೋಗ್ಯಾವು, ಅವ್ರ ರಿಟರ್ನ್ ಬಂದವು, ಮತ್ತೆ ಬಂದು ನಮ್ಮ ಜಮೀನಲ್ಲಿ ಕೆಲಸ ಮಾಡೋದು. ಹಂಗಾಗಿ ನಮಗೆ ಇದು ಅನುಕೂಲ ಮೇಡಮ್. ಈಗ ಕೂಡ ನಾವೆಲ್ಲ ಕೊಡ್ಬೇಕಂದ್ರೆ ಹೆಣ್ಣುಗಳೆಲ್ಲ ನಾವು ರೈತರಿಗೆ ಬಟ್ ನಾವು ಮದುವೆ ಮಾಡೋ ಅನುಸಾರ ನಮಗೆ ಆ ಥರ ನಮಗೆ.
ರವಿ ಅವರೇ, ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳಲೇಬೇಕು. ಭಾಳ ಕಡೆ ನಾವು ಓಡಾಡ್ತಾ ಇರ್ತೀವಿ, ಆಗ ನಾವು ಗಮನಿಸಿದ್ದೇನು ಅಂದರೆ ಎಲ್ಲರೂ ಅಡಿಕೆ ತೋಟ, ಕೃಷಿ ಅಂದ ತಕ್ಷಣ ಅಡಿಕೆ ಇರಬೇಕು, ಅಡಿಕೆ ತೋಟ ಇರಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಎಲ್ಲ ಸಮಗ್ರ ಕೃಷಿ ಅಂತ ಮಾಡ್ಕೊಂಡಿರೋದು ಭಾಳ ಕಡಿಮೆ. ಹಿಂಗಿದ್ದಾಗ ಆಹಾರದ ಅಭಾವ ಬರಲ್ವಾ ಮುಂದೆ ಒಂದಿನ?
ಮೇಡಮ್, ಸಮಗ್ರ ಕೃಷಿ ಮಾಡಲೇಬೇಕು. ಹೆಂಗೆ ಯಾಕಂದ್ರೆ ಒಂದು ಸಿಗ್ಲಿ ಅಂದ್ರೆ ಒಂದು ಸಿಗುತ್ತೆ ಮೇಡಮ್. ನಾವು ಈಗ ಟೊಮೊಟೊ ಹಾಕ್ತೇವೆ, ಚಿಲ್ಲಿ ಹಾಕ್ತೇವೆ, ಸೌತೆಕಾಯಿ ಇವೆ, ಈ ಯಾವುದು ರೇಟ್ ಸಿಕ್ಕಿಲ್ಲ ಅಂದ್ರೆ ಒಂದಿಲ್ಲ ಒಂದು ಸಿಗುತ್ತೆ ಮೇಡಮ್ ಅಷ್ಟೇ. ಇವು 5 ಬರೀ ನಾನು ಜೋಳ ಬೆಳೆದೆ ಅಂದ್ರೆ ಅದು ರೇಟ್ ಸಿಕ್ಕಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ. ಎಲ್ಲರೂ ಬರೀ ಜೋಳನೇ ಬೆಳೆದ್ಬಿಟ್ರೆ ಬೇರೆ ತರಕಾರಿ ಸ್ವಲ್ಪ ಗಗನಕ್ಕೆ ಹೋಗುತ್ತೆ. ಹಿಂಗಾಗಿ ಸ್ವಲ್ಪ ಅಂತ ಅಂತ ನಮ್ಗೆ ಏನು ಬೇಕೋ ಹಂಗೆ ಮಾಡ್ತೀವಿ ಮೇಡಮ್. ಈಗ ನಿಮಗೆ ತಿಂಗಳ ಸ್ಯಾಲ್ರಿ ಹೆಂಗೆ ಬರುತ್ತೋ ಹಂಗೆ ನಮಗೆ ತಿಂಗಳ ಬರ್ಲಿಕ್ಕೆ ವಾರಕ್ಕೆ ಮಟ್ಟ ಬರುತ್ತೆ ನಮಗೆ. ಇವಾಗ ಜವಳಿಕಾಯಿ ರೇಟ್ ಬರುತ್ತೆ ಮೇಡಮ್, ಜವಳಿಕಾಯಿ ಹೋಯ್ತಂದ್ರೆ ತರಕಾರಿ ಬರುತ್ತೆ, ಹೀರಿಕಾಯಿ ಬರುತ್ತೆ, ಹಿಂಗೆ ಮೇಡಮ್.
ಮೇಡಮ್ ಬಂತು ಮೆಕ್ಕೆಜೋಳ ಬಂತು, ಮೆಕ್ಕೆಜೋಳ ಆಗಿಲ್ಲ ಅಂದ್ರೆ ಊಟ ಜೋಳ ಬರುತ್ತೆ, ಊಟ ಜೋಳ ಆಗಿಲ್ಲ ಅಂದ್ರೆ ನಮ್ದು ಕುರಿ ಫಾರಂ ಬರುತ್ತೆ, ಕುರಿ ಫಾರಂ ಇದು ಬರುತ್ತೆ, ಇಲ್ಲ ಅಂದ್ರೆ ತೋಟ ಬರುತ್ತೆ, ಇಲ್ಲ ನುಗ್ಗಿ ಬರುತ್ತೆ.
ಒಂದ್ರ ಒಂದು ಮ್ಯಾಚ್ ಆಗುತ್ತೆ ಮೇಡಮ್.
ಒಟ್ಟು ತಿಂಗಳಿಗೆ ಒಂದು ಬೆಳೆ ಅಂತ ಇರ್ತದೆ ನಮಗೆ.
ಒಂದಿಲ್ಲ ಅಂದ್ರೆ ಒಂದು ಕೈ ಹಿಡಿಯುತ್ತೆ.
ಹೌದು ಮೇಡಮ್,
ಒಂದು ತಿಂಗಳ ಒಂದು ಬೆಳೆ. ಈಗ ಈ ಬೆಂಡಿ ಹೋತಂದ್ರೆ ಒಂದು ತಿಂಗಳ ನೆಕ್ಸ್ಟ್ ಟಮಾಟಿ ಅಂತ ಇರ್ತದೆ, ಟಮಾಟಿ ಸಿಗ್ತದೆ, ಟಮಾಟಿ ಇಲ್ಲ ಅಂದ್ರೆ ಸೌತಿ ಇರ್ತದೆ ಮೇಡಮ್. ಒಟ್ಟು ಒಂದು ತಿಂಗಳ ಬೆಳೆ ಯಾವ್ದು ನಮಗೆ ಇದ್ದೇ ಇರ್ತದೆ.
ಸ್ಟೆಪ್ ಸ್ಟೆಪ್ ಮಾಡ್ತೀವಿ.
ಒಂದು 6 ತಿಂಗಳು ಅಂದ್ರೂ ಕೂಡ ಕಷ್ಟ ನಮ್ಗೆ ಏನೋ ಬೇಡಿಕೆ ಇಲ್ಲ. ಈಗ ಮಾವಿನ ತೋಟ ಬರುತ್ತೆ, ಅದ್ರ ಲಾಭ ತಗೋಬೋದು. ಅದಾದ್ಮೇಲೆ ತಿಂಗಳು ನಮಗೆ ಕುರಿ ಫಾರಂ 1 ಲಕ್ಷ ರೂಪಾಯಿ ಬರ್ತದೆ. ಒಂದು 100 ಮರಿ ಅದ್ರಾಗ 100 ಮರಿ ಹಾಕಿದಪ್ಪ ಅಂದ್ರೆ ಕನಿಷ್ಠ ಏನಿಲ್ಲ ಅಂದ್ರೆ ತಿಂಗಳಿಗೆ ಒಂದು ಮರಿ ಸಿಕ್ಕರೆ 1 ಲಕ್ಷ ಆಗುತ್ತೆ
ಕುರಿ ಫಾರಂ.
ಅಂದ್ರೆ ಅದು ಏನು ಸರ್ ಮೇಡಮ್, ಈ ರಾಗಿ ಹುಲ್ಲು ಯಾಕೆ ಹಾಕ್ಬೇಕಪ್ಪ ಅಂದ್ರೆ ಇದೆಲ್ಲ ಮೇಡಮ್ ಹುಲ್ಲದು ಅಷ್ಟು ನಮಗೆ ಆಗ್ತದೆ. ಇದು ಶಾರ್ಟೇಜ್ ಆಗ್ತದೆ ನಮಗೆ, ಅಷ್ಟು ಬೆಳೆದ್ರೆ ನಮಗೆ ಶಾರ್ಟೇಜ್ ಆಗ್ತದೆ. ನಾನು ಬೇರೆ ಕಡೆ ತರ್ಸಿ ಇನ್ನೊಂದು 8 ಎಕರೆ ಐತೆ ಸರ್ ಇಲ್ಲಿ ಅರಮಜಿರ ಭೂಮಿ.
ನಮ್ಮ ಮಳೆ ಅಂತ ಅವರಿಗೆ ಉಳಿದೆ. ಅದು 8 ಎಕರೆ ಹುಲ್ ತಂದು ಒಂದೊಂದು ಇಂತ ಮನೆ ಕೊಡ್ತಾರೆ ಮೇಡಮ್. ಯಾಕಂದ್ರೆ ನಮ್ಮ ದನಗಳಿಗೆ ನಮ್ಮ ಕುರಿಗಳಿಗೆ.
ಮೇಡಮ್ ಅವರೇ, ಇನ್ನೊಂದು ಏನಪ್ಪ ಅಂದ್ರೆ ರೈತರು ಯಾರು ಮಾಡೋಂಥ ಆಸಕ್ತಿ ರೈತರಿದ್ರೆ ಇದು ನರ್ಸರಿ ಮಾಡ್ಬೋದು, ಅವರಿಗೆ ಅನುಕೂಲ ಆಗುತ್ತೆ. ಇದರಲ್ಲಿ ದುಡ್ಡು ಉಳಿಯುತ್ತೆ, ಪ್ರಾಪರ್ಟಿ ನರ್ಸರಿ ಅನುಕೂಲ ಆಗುತ್ತೆ.
ನರ್ಸರಿ ಮಾಡ್ಬೋದು, ಕೋಳಿ ಫಾರ್ಮ್ ಅಥವಾ ಕುರಿ ಫಾರಂ ಬಗ್ಗೆ ಏನಾದರೂ ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ ಸರ್ ನಾವು?
ಕುರಿದು ಹೇಳ್ತೀನಿ ಮೇಡಮ್, ನಾನು ಕುರಿ ಮಾಡಿಲ್ಲ, ಕುರಿದು ಅನುಕೂಲ ಇದೆ ಮೇಡಮ್.
ಕುರಿದ ಅನುಕೂಲ ಇದೆನಾ?
ಹೌದು ಮೇಡಮ್.
ಯಾಕಂದ್ರೆ ನಿಮಗೆ ಲಾಭ ಆಗಿದೆ ಅನ್ನೋದ್ರಿಂದ ಲಾಭ ಗಳಿಸಿದ್ದೀರಾ ಕುರಿಯಿಂದ.
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು. ನಾನು ಸಖತ್ತಾಗಿ 2 ವರ್ಷ ಆಯ್ತು ಮೇಡಮ್ ಮಾಡಾಕತ್ತಿ,
ಹ್ಮ್ ಹ್ಮ್ ಹ್ಮ್.
ಮೇಡಮ್ ಅವ್ರೆ, ಈಗ ಒಂದು ಮರಿ ನಾವು ಇವತ್ತು ಹಾಕ್ಕೊಂಬಂದೀವಪ್ಪ, ಡೆಲಿವರಿ
ಕುರಿದು ಲಾಭ ಇದೆ.
ಈಗ ಎಷ್ಟಿದೆ ಸರ್ ನಿಮ್ಮಲ್ಲಿ?
ರಾಣೆಬೆನ್ನೂರಲ್ಲಿ
ಇಲ್ಲಿ ನಮ್ಮ ಹತ್ರ 60 ಮರಿ ಇದೆ ಮೇಡಮ್.
60 ಮರಿಗಳಿದ್ದಾವೆ ಕುರಿ ಫಾರಮಲ್ಲಿ.
ಹೌದು ಹೌದು. ನಾನು ಅದರಲ್ಲಿ ಕೋಳಿ ಮಾಡಿದೆ ಮೇಡಮ್.
ಓ. ಹ್ಮ್ ಹ್ಮ್
ಕೋಳಿ ಮಾಡಿದ ತಕ್ಷಣ ಮನೆ ಇತ್ತಲ್ಲ, ಕೋಳಿ ಏನಾಗ್ಬಿಟ್ರೆ ಮನೆ ಒಳಗೆ ಹೋಗುತ್ತೆ, ಕೋಳಿ ತೆಗೆದ್ಬಿಟ್ಟು ಮೇಡಮ್ ನಾವು.
ಹ್ಮ್ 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 ಹ್ಮ್.
ಈಗ ಕುರಿ ವೇಸ್ಟೇಜ್ ಎಲ್ಲ ಕೋಳಿ ತಿಂತಿದ್ವು, ಕೋಳಿ ತೆಗೆದ್ಬಿಟ್ಟು ಮೇಡಮ್ ನಾವು. ಅದು ಮನೆ ಬಿಟ್ಟು ಸ್ವಲ್ಪ ದೂರ ಇರಬೇಕು.
ಅಂದರೆ ಸ್ವಲ್ಪ ಹೊರಗಡೆ
ಸ್ಮೆಲ್ ಬರ್ತೈತಿ.
ಹೌದು ಮೇಡಮ್, ಸ್ಮೆಲ್ ಬಿಡುತ್ತೆ.
ದೂರ ಇತ್ತು ಅಂದರೆ.
ಆಮೇಲೆ ಕೋಳಿ
ಹಾಂ ಹಾಂ ಹಾಂ
ಆಮೇಲೆ ಕಡೆ
ಏನಂತೆ ಮೇಡಮ್, ಅವು
ಹಾಂ
ಏನದಲ್ಲ
ಮನೆ ಒಳಗೆ ಹೋಗ್ಬಿಟ್ರೆ ಅವು ಮನೆ ಕುಂದ್ರಾಗ ಬರಂಗಿಲ್ಲ, ಅದಕ್ಕೆ ತೆಗೆದ್ಬಿಟ್ಟು ಮೇಡಮ್.
ಹಾಂ. ತೆಗೆದ್ರಿ. ಕುರಿ ಸಾಗಾಣಿಕೆ ಮಾಡೋರ ಬಗ್ಗೆ ಅಥವಾ ಮಾಡ್ತೀವಿ ಅಂತ ಇಂಟ್ರೆಸ್ಟ್ ಇರೋರಿಗೆ ಏನಾದರೂ ಮಾಹಿತಿ ಕೊಡ್ತೀರಾ ಅಂದರೆ, ಅದು ಮರಿಗಳನ್ನ ಎಲ್ಲಿ ತಗೋಬೇಕು, ಹೇಗೆ ಸಾಗಾಣಿಕೆ ಮಾಡಬೇಕು, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ಹೇಳ್ತೀನಿ ಮೇಡಮ್, ಹೇಳ್ತೀನಿ. ಹೌದು ಮೇಡಮ್. ಈಗ ಒಬ್ಬೊಬ್ಬರಿಗೆ ಒಂದೊಂದು ಥರ ಆಸೆ ಇರುತ್ತೆ ಮೇಡಮ್.
ಹ್ಮ್
ದೊಡ್ಡ ಕುರಿ ಮೇಯಿಸ್ಬೇಕಂತ ಒಬ್ಬರಿಗಿರುತ್ತೆ, ಒಬ್ಬರು ಚಿಕ್ಕ ಮರಿ ಮೇಯಿಸ್ಬೇಕಂತ ಇರುತ್ತೆ.
ಹ್ಮ್
ನನ್ನ ಪ್ರಕಾರ ನಾವು ಚಿಕ್ಕ ಮೇಯ್ಸೋದು ಮೇಡಮ್.
ಹ್ಮ್
ಈಗ ದೊಡ್ಡಕ್ಕೆ ಭಾಳ ಖರ್ಚು ಬರುತ್ತೆ ಮೇಡಮ್.
ಹ್ಮ್
ಈ ಚಿಕ್ಕ ಏನು ಮಾಡ್ತೀವಿ ನಾವು, 15 ದಿವಸ ಒಂದು ತಿಂಗಳು ಮೇಯಿಸ್ತೀವಿ ಮೇಡಮ್, ಮಾರ್ಕೆಟ್ ಹೋಗ್ತೀವಿ.
ಹ್ಮ್ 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 ಹ್ಮ್
ಅದು ನಮ್ಮ ರೇಟಿಗೆ ಬಂದರೆ ಕೊಡ್ತೀವಿ, ಇಲ್ಲಾಂದ್ರೆ ತಂದು ನೆಕ್ಸ್ಟ್ ವಾರ ಒಯ್ತೀವಿ. ಅದಕ್ಕೆ ಸಣ್ಣದಕ್ಕಾದರೆ ಸ್ವಲ್ಪ ಕಾಳು ಕಡಿಮೆ, ಮೇವು ಕಡಿಮೆ, ಖರ್ಚು ಕಡಿಮೆ ಬರುತ್ತೆ.
ಹ್ಮ್ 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 ಹ್ಮ್. ಅದು ಅದಕ್ಕೆಲ್ಲ ಮತ್ತೆ ವ್ಯಾಕ್ಸಿನೇಷನು, ಡಾಕ್ಟ್ರು ಅದು ಅಂದರೆ ಅದು ಇರುತ್ತಾ ಸರ್?
ಹೌದು ಮೇಡಮ್, ಬರುತ್ತೆ ಮೇಡಮ್. ಹೌದು ಬರುತ್ತೆ ಮೇಡಮ್, ಅದು ಖರ್ಚು ಬರುತ್ತೆ ಮೇಡಮ್.
ಅದೆಲ್ಲ ಮೆಡಿಸನ್ನು ಅದು ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್?
ಕುರಿ ಹೋಗ್ತಾವೆ ಮೇಡಮ್, ಅವನು ಡೆಡ್ ಆಗುತ್ತೆ, ಅದನ್ನು ಸುಧಾರಿಸಬೇಕು ಮೇಡಮ್ ಅಷ್ಟೇ.
ಹ್ಞೂ. ಹಾಂ ಹಾಂ ಹಾಂ. ಅದು ಫುಡ್ಡೆಲ್ಲ ಹೆಂಗಿರುತ್ತೆ ಸರ್ ಅದು?
ಅದು ಫುಡ್ ಏನಿಲ್ಲ ಮೇಡಮ್, ನಮ್ಮದೇ ಮೆಕ್ಕೆಜೋಳ, ರಾಗಿ, ಅಕ್ಕಿ, ಗೋಧಿ ಇವೆಲ್ಲ ಜೀನೊಳಗೆ ಬೀಸ್ತೀವಿ.
ಹ್ಞೂ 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 ಹ್ಞೂ.
ಆಮೇಲೆ ಶೇಂಗಾ ಹಿಂಡಿ ಅಷ್ಟು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಮೇಡಮ್. ದಿನ 100 ಗ್ರಾಮ್ ಕೊಡ್ತೀವಿ ಒಂದು ಮರಿಗೆ.
100 100 ಗ್ರಾಮ್ ಕೊಡಬೇಕು.
ಹೌದು ಮೇಡಮ್, ಹೌದು
ನಮ್ದು ಮೇಡಮ್ ಅದು ಎಣ್ಣೆ ಗಣ ಮನೆ ತೆಗ್ಸಿ ನಾನು ಸೆಕೆಂಡಿಗೆ
ಹಾಂ ಹಾಂ. ಹ್ಞೂ. ಹಾಂ
ಮೇಡಮ್. ರಾಗಿ ಕ್ಲೀನಿಂಗ್ ಇದೆ.
ಹಾಂ.
ಈಗ ರಾಗಿನೂ ನಾನು ಕೂಡ ಬೆಳೆದು ನಾವು ಸ್ಟಾಕ್ ಹಾಕ್ಯಂದು ನಾನೇ ಮಾರ್ತಾ ಇದ್ದೀನಿ ಬೇರೆಯವರಿಗೆ.
ಓ ಹೌದಾ?
ಹೌದು ಮೇಡಮ್. ಈಗ ನಾನು ಬೆಳೆದಂಥವು ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ನಾನು ಹೊರಗಡೆ ಮಾರ್ತಾ ಇದ್ದೀನಿ.
ಹಾಂ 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 ಹಾಂ.
ಸಂಸ್ಕರಣೆ ಇದೆ, ಸಂಸ್ಕರಣೆ ಇದೆ, ಎರಡಿದೆ ಮೇಡಮ್. ಹೆಂಗಂದರೆ ರೈತರು ತಂದ ರಾಗಿ 4 ರೂಪಾಯಿ ಕೆಜಿ ಕ್ಲೀನಿಂಗ್ ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು 100 ಕ್ವಿಂಟಲ್ ರಾಗಿ ಬೆಳೆದ್ರು ಒಂದು ವರ್ಷಕ್ಕೆ ನಾನು ಸುಮಾರು ನನ್ನ ರಾಗಿನೇ ಜಾಸ್ತಿ ಕಡಿಮೆ ಆಗುತ್ತೆ, ಮತ್ತು ನಾನು ಹೊರಗಡೆ ತಂದು ಕೊಡ್ತೀನಿ.
ಹ್ಞೂ. ನಿಮ್ಮ ಬ್ರದರ್ ಅವರಿಗೆ ನಾನು ಕೇಳಿದೆ, ಸಾಂಪ್ರದಾಯಿಕ ಕೃಷಿ ಮಾಡೋದಕ್ಕಿಂತ ಮುಂಚೆ ಈಗ ಇವರು ಬಸವನಗೌಡ ಅವ್ರ ಜೊತೆ ಸೇರಿಕೊಂಡು ಒಂದು ಸ್ವಲ್ಪ ಅವರ ನಾಲೆಡ್ಜ್ ಪ್ರಕಾರ ನೀವು ಕೃಷಿ ಮಾಡ್ತಾ ಇರೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ಅದೇ ಪ್ರಶ್ನೆನ ನಾನು ನಿಮಗೆ ಕೇಳ್ತೀನಿ.
ಹ್ಞೂ ಹೌದು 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 ಮೇಡಮ್, ಹೌದು ಮೇಡಮ್, ಹೌದು.
ಸಾಂಪ್ರದಾಯಿಕ ಕೃಷಿ ಮಾಡಬೇಕಾದ್ರೆ ಹೇಗೆ ಇತ್ತು ನಿಮ್ಮ ರಿಸಲ್ಟ್? ಅಂದರೆ ಬೆಳೆ ಹೇಗೆ ಬೆಳೀತಾ ಇದ್ರಿ?
ಕರೆಕ್ಟ್ ಮೇಡಮ್, ನೀವು ಹೇಳಿದ ಅನುಕೂಲ ಆಯಿತು.
ಹ್ಮ್ ಹ್ಮ್
ಈಗ ನಮ್ಮದು ಸ್ವಂತ ಬುದ್ಧಿಲಿ ಮಾಡೋದಕ್ಕೂ ಇಲಾಖೆಯಿಂದ ಸಹಾಯ ತಗೊಂಡು ಸಲಹೆ ತಗೊಂಡು ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ ಮೇಡಮ್.
ಹ್ಮ್ ಹ್ಮ್
ಈಗ ನಾವು ಪ್ರತಿಯೊಂದು ಬೆಳೆ ಒಂದೇ ಟೈಮಿಗೆ ಬರಲ್ಲ ಮೇಡಮ್. ಅಂತಂತ ಯಾವ ಯಾವ ಟೈಮಿಗೆ ಯಾವ ಬೆಳೆ ಹಾಕಿದ್ರೆ ಯಾವ ಬೆಳೆ ಬರುತ್ತೆ ಅಂತ ತಿಳ್ಕೊಂಡು ಹಾಕ್ಬೇಕಷ್ಟೇ. ಸುಮ್ಮನೆ ಎಲ್ಲ ಟೈಮಲ್ಲಿ ಬರಲ್ಲ ಬೆಳೆ.
ಹ್ಮ್ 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 ಹ್ಮ್
ಹಂಗಾಗಿ ಮೇಡಮ್ ಅವ್ರ ಸಲಹೆ ತಗೊಂಡು ಹಾಕಿದ್ರೆ ಮಾತ್ರ ಬೆಳಿತೀವಿ ಮೇಡಮ್.
ಅವರೆಲ್ಲ ಕೃಷಿ ಇಲಾಖೆಯವರು ನಿಮಗೆ ಕನೆಕ್ಟ್ ಆಗಾದ್ಮೇಲೆ ನಿಮ್ಮ ತೋಟದ ಬೆಳವಣಿಗೆ ಹೇಗಿದೆ ಸರ್?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿದೆ. ಈ ಸುತ್ತಮುತ್ತ ಹಳ್ಳಿ ಮಾದರಿ ಆಗಿದೆ ಮೇಡಮ್.
ಮಾದರಿ ಆಗಿದೆ. ಮುಂಚೆ ಹೇಗೆ ಬೆಳೀತಾ ಇದ್ರಿ ಸರ್ ನೀವು?
ಮುಂಚೆ ಬೆಳೀತಾರೆ ಮಾಮೂಲಿ ಮೇಡಮ್, ಅಂದ್ರೆ ಇಳುವರಿ ಕಡಿಮೆ, ನಾವು ಸರ್ಕಾರಿ ಗೊಬ್ಬರ ಹಾಕ್ತಿದ್ವಿ. ಇವಾಗ ಆರ್ಗಾನಿಕ್ ಫಾರ್ಮ್ ಮಾಡಿದ್ವಿ, ದನ ಕೊಟ್ಟಿಗೆ ಜಾಸ್ತಿ ಬಳಸಕತ್ತಿದ್ವಿ, ಅವೆಲ್ಲ ಸೈಡ್ ಇಟ್ಬಿಟ್ಟಿವಿ ಮೇಡಮ್. ಸರ್ಕಾರಿ ಔಷಧಿ ಪೌಷ್ಧಿ ಮಾಡ್ತೀವಿ, ಸ್ವಲ್ಪ ಆದಷ್ಟು ಮಟ್ಟಿಗೆ ಕಂಟ್ರೋಲ್ ಮಾಡ್ತೀವಿ ಮೇಡಮ್.
ಮುಂದಿನ ರೈತರಿಗೆ ಏನಾದರೂ ಒಂದು ಮೆಸೇಜ್ ಕೊಡೋದಾದ್ರೆ?
ಹೌದು ಮೇಡಮ್, ಕೊಡ್ತೀನಿ ಖಂಡಿತವಾಗಿ. ನಾವು ರೈತರ ಕೆಲಸ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಮೇಡಮ್. ಕಷ್ಟ ಬರುತ್ತೆ, ಇಲ್ಲನಲ್ಲ, ಒಂದರ ಬೆಳಿತೇವೆ ಒಂದರ ಬೆಳೆಯಲ್ಲ. ಈಗ ಆಗ್ಲೆಲ್ಲ ಬೇರೆ ಕೆಲಸಕ್ಕೆ ಹೋಗೋದು, ನಮ್ಮ ಜಮೀನು ನಾವು ಮಾಡ್ಕೊಳೋದಕ್ಕೂ ಭಾಳ ಅನುಕೂಲ ಇದೆ ಮೇಡಮ್. ಈಗ ನಾವೆಲ್ಲೋ ಹೋಗ್ತೀವಿ, ಈಗ ಅವ್ವ ಬಿಟ್ಟು ಹೋಗ್ಬೇಕಾಯ್ತು ದೂರ ದುಡಿಯಾಗ್ಲಿಕ್ಕೆ, ಅಣ್ಣಾರ್ ಬಿಟ್ಟು ಹೋಗ್ಬೇಕು ದೂರ ದುಡಿಲಿಕ್ಕೆ, ಇಲ್ಲೇ ಎಲ್ಲರ ಜೊತೆಗಿದ್ದು ಮಾಡಿ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ತುಂಬ ಒಳ್ಳೆ ಮಾತು ಹೇಳಿದ್ರಿ. ಇಷ್ಟೊತ್ತು ನಮಗೆ ತುಂಬ ಕ್ವಾಲಿಟಿ ಮೆಸೇಜ್ಗಳನ್ನ ಕೊಟ್ರಿ ಸರ್ ನೀವು. ಅದಕ್ಕೋಸ್ಕರ ನಿಮಗೆ ಸಾಧಕರ ಮಾತು ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನೀವು ನಮಗೆ ನಿಮ್ಮ ತೋಟ ತೋರಿಸ್ಬೇಕು.
ತೋರಿಸ್ತೀನಿ ಮೇಡಮ್, ಖಂಡಿತ ಎಲ್ಲ ಅಡ್ಡಾಡ್ಕೊಂಡ್ ಓಕೆ, Okay madam, okay.
ಎಲ್ಲ ನೋಡ್ಕೊಂಡು ಬರೋಣ. ಬನ್ನಿ, ತೋಟ ನೋಡ್ಕೊಂಡು.
Sir ಇದು ಕೊಕೊಪೀಟ್ ಗೊಬ್ಬರ ಸರ್. ಸಸಿ ಮಾಡಲಿಕ್ಕೆ ಇದು ತುಂಬಲಿಕ್ಕೆ ಟ್ರೈಗೆ, ಇದು ಟ್ರೈ ತುಂಬಿದ ಮೇಲೆ ಸರ್ ಬೀಜ ಹಾಕಿ ಈ ಥರ ಪ್ಯಾಕಿಂಗ್ ಮಾಡ್ತೀವಿ ಸರ್. ಒಂದು ಬಾಕ್ಸ್ ಒಂದು ಬೀಜ ಆಗುತ್ತೆ ಸರ್. ಪ್ಯಾಕ್ ಮಾಡ್ರಿ ಸರ್. ಇಲ್ಲಿ ಮಾಡಿದ್ದು ಈಗ ಒಳಗಡೆ ರೂಮಿಗೆ ಹೋಗುತ್ತೆ ಅದು. 2 ವರ್ಷದ ತೋಟ ಇವಾಗ.
ಹಾಂ,
2 ವರ್ಷದ ತೋಟ ತೊಗರಿ ಅಂತರ ಬೆಳೆಗೆ ತೊಗರಿ ಬೆಳೀತಾ ಇದ್ದೀನಿ. ತೊಗರಿ ಯಾಕೆ ಬೆಳಿತಾವಪ್ಪ ಅಂದ್ರೆ ನಳ್ಳಿಗೋಸ್ಕರ ಬೆಳಿತೇವೆ, ಮನೆಗೆ ಊಟಕ್ಕೆ ಕಾಳು ಆಗುತ್ತೆ ಸರ್. ಏನು ಮಾಡ್ತಾವೆ ಅಂದ್ರೆ ಕಾಯಿ ತರಿತೀವಿ ಸರ್, ಅದನ್ನು ತಪ್ಪಲ ಕಾಯಿ ಬಿಡ್ತೀವಿ ನೆಳ್ಳಾಗ್ಲಿಕ್ಕೆ. ಸರ್ ಮೊನ್ನೆ ನೋಡಿದ್ರಲ್ಲ
ಹಾಂ
ಸರ್, 202 ತಳಿ ಒಳ್ಳೆ ಇಳುವರಿ ಇದೆ ಸರ್.
ಹಾಂ,
ಎಕರೆಗೆ 15 18 ಕ್ವಿಂಟಲ್ ಬರುತ್ತೆ ಸರ್ ಅದು.
ಎಕರೆಗೆ?
ಹೌದು ಸರ್. 60 ಕುರಿ ಇದಾವು.
60 ಕುರಿ.
ಹೌದು ಸರ್. ಇದು ನಾವು ಮಾರ್ತೀವಿ ಸರ್, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹಾಂ ಹಾಂ
ಸಂತಿಗೆ ಹೋಗ್ತೀವಿ ಮತ್ತು ತಗೊಂಡ್ಬರ್ತೀವಿ. ಇವು ಭಾಳ ಅಂದ್ರೆ ಒಂದು 15 ಸಾವಿರ ಬೇಡ 20 ಇರುತ್ತೆ ಸರ್ ಅಷ್ಟೇ ನಮ್ಮ ಕಡೆ.
ಹಾಂ,
ದೊಡ್ಡ ಮೆಸಂಗಿಲ್ಲ, ಚಿಕ್ಕ ಮರಿಗಳು ಈ ಸೈಜಿಗೆ ಮಾರೋದು ಮತ್ತೆ ತರೋದು ಸರ್. ಅದು ಕುರಿ ಮೇಲೆ ರೇಟು ಸರ್. ಇದು 15,000 14,000 15,000 ಹಿಂಗೆ ರೇಟ್ ಮೇಲೆ ಸರ್. ಕುರಿ ಮೇಲೆ ಮರಿ ಮೇಲೆ ಡಿಪೆಂಡ್ ಇದಾವೆ ಸರ್.
ಹಾಂ ಹಾಂ.
8,000 ಸ್ಟಾರ್ಟ್ ಆಗುತ್ತೆ. ಆ ಕಡೆಯಿಂದ ಬಂದರೆ 8,000 ಹಂಗೆ ಮರಿ ಮೇಲೆ ಇದಾವೆ ಸರ್.
ಹ್ಞೂ.
ಹಳ್ಳಿ ಕರ ಸರ್ ಇದು.
ಹಳ್ಳಿಕರ?
ಹ್ಞೂ ಸರ್. 1,60,000 ಸರ್ ಇದು.
ಹಾಂ, ಎರಡು ಅವೇನಾ?
ಹೌದು ಸರ್, ಎರಡು ಅವೇ ಸರ್. ಅದು 4ಲ್ಲಿದೆ, ಇದು 2ಲ್ಲಿದೆ.
ಹಾಂ,
ಕರುಗಳು ಸರ್ ಇನ್ನದು.
ಆಯಲ್ಲ ಒದೆಯಲ್ಲ, ಚೆಕ್ ಮಾಡ್ಬೇಕಂದ್ರೆ ಏನು ಮಾಡಲ್ಲ. ನೀವು ಮೈ ಮೇಲೆ ಹತ್ತಿರೋ ಏನು ಮಾಡಲ್ಲ.
ನೀವು ಬೇಸರ ಹೊಡಿತೀರಾ ಇದರಲ್ಲಿ?
ಹೌದು ಸರ್. ಇದು ರಾಗಿ ಕ್ಲೀನಿಂಗ್ ಸರ್.
ರಾಗಿ ಕ್ಲೀನಿಂಗ್. ನೀವು ನಿಮಗಷ್ಟೇ ಉಪಯೋಗಿಸ್ಕೊಂತೀರಾ ಇಲ್ಲ ನಿಮಗೆ
ನಮಗೆ ಉಪಯೋಗಿಸಿ ನಾವು ಹೊರಗಡೆ ಹಾಕ್ತೀವಿ ಸರ್.
ಹೊರಗಡೆನೂ ಮಾಡ್ತೀರಿ. ಈ ಊರಿನವ್ರು ಬಂದರು ಅಂದರೆ ಅವರಿಗೂ ಮಾಡಿಕೊಡ್ತೀರಿ?
ಸರ್, ಅಕ್ಕಪಕ್ಕ ಹಳ್ಳಿಯರಿಗೆ ಹಾಕಿ ಕೊಡ್ತೀವಿ ಸರ್. 40 ರೂಪಾಯಿ ಕೆಜಿ ಹಂಗೆ. ಈಗ ನಾವು ಬೆಳೆದು 55 ರೂಪಾಯಿ ಕೆಜಿ ಮಾಡ್ಕೊಡ್ತೀವಿ ಸರ್.
ಮಾಡಿಕೊಡ್ತೀರಿ.
ಹೌದು ಸರ್. ನಮ್ಮಲ್ಲಿ ಭಾಳ ಸೇಲ್ ಆಗುತ್ತೆ ಸರ್ ರಾಗಿ.
ಸೇಲ್ ಆಗುತ್ತಲ್ಲ?